ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಈಗ ಟೈಮ ಆರು ಗಂಟೆ ಆಗೈತೆ ನೋಡಿರಿ. ಅಂದ್ರೆ ಐದು ಗಂಟೆಗೆ ಎದ್ದಿದ್ದೆ. ಐದು ಗಂಟೆಗೆ ಎದ್ದು ಇಪ್ಪತ್ತು ನಿಮಿಷ ಮುಖ ಗಿಖ ತಗೊಂಡು ಬಾತ್ರೂಮ್ಗೆ ಹೋಗಿ ನಲ್ವತ್ತು ನಿಮಿಷ ವಾಕಿಂಗ್ ಮಾಡಿಬಿಟ್ಟು ಈಗ ಆರು ಗಂಟೆಗೆ ಅಡುಗೆ ಮನೆ ಸ್ವಲ್ಪ ಕ್ಲೀನ್ ಎಲ್ಲ ಮಾಡ್ಕೊಳಕತ್ತೀನಿ ನೋಡಿರಿ. ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಅರಿಶಿನ ಕುಂಕುಮ ಹಚ್ಚಿ ನಮಸ್ಕಾರ ಮಾಡಿಕೊಂಡು ಬಾಂಡೆ ತಿಕ್ಕಿಟ್ಟಿದ್ದು ಎತ್ತಿಟ್ಬಿಟ್ಟು ಅರ್ಬಿ ತೊಳಿಬೇಕಾಗೈತ್ರಿ. ಅಂದ್ರೆ ಇವತ್ತು ಹಾಸಿಗೆ ತೊಳಿಬೇಕಂತ ಹೇಳಿರಿ. ಅದಕ್ಕಾಗಿ ಜಲ್ದಿನೇ ಪಟ್ ಪಟ್ ಅಂತ ಎಲ್ಲ ಕೆಲಸ ಮುಗಿಸ್ಕೊಳಕತ್ತೀನಿ. ಮತ್ತು ನಾಷ್ಟಕ್ಕಿದ್ರೆ ಹೆಸ್ರು ಕಾಳು ದೋಸೆ ಮತ್ತು ಬೆಳ್ಳುಳ್ಳಿ ಚಟ್ನಿ ಮಾಡ್ಬೇಕಂತೇಳಿ ಈ ಕಡೆ ಹೆಸ್ರು ಕಾಳು ನೆನೆಸಿಟ್ಟಿದ್ದೀನಿ ರೀ. ಅಂದ್ರೆ ನಿನ್ನೆ ಬೆಳಗ್ಗೆ ನೆನೆಸಿಟ್ಟಿದ್ದು, ಈಗ ಸ್ವಲ್ಪ ಮೊಳಕೆ ಬಂದಾವು, ಅದನ್ನ ಬಳಸ್ಬಿಟ್ಟು ದೋಸೆ ಮಾಡಿಕೊಡ್ತೀನಿ ರೀ. ಮತ್ತು ಮೆಣಸಿನ್ಕಾಯಿ ನೆನೆಸಿಟ್ಟಿಲ್ಲ, ಬೆಳ್ಳುಳ್ಳಿ ಚಟ್ನಿ ಮಾಡಿಕೊಡ್ಬೇಕಂತ ಅದನ್ನ ನೆನೆಸಿಟ್ಟಿನಿ ನಿನ್ನೆ ರಾತ್ರಿನ. ಈಗ ಎಲ್ಲ ಅದನ್ನ ಕ್ಲೀನ್ ಮಾಡ್ಕೊಂಬಿಟ್ಟು ಅರಿಶಿನ ಕುಂಕುಮ ಹಚ್ಬಿಟ್ಟು ಸ್ಟೋಕ್ ರೀ. ಇನ್ನು ಹಾಸಿಗೆ ತೊಳ್ಯಾಕ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಆರೂವರೆ ಯಾಕೆ ಬಂದೈತಿ, ಹೊರಗಡೆ ಇನ್ನೊಂದು ಚೂರು ಕತ್ಲೆ ಐತಿ. ಅಂದ್ರೆ ಬೆಳಗ್ಗೆ ಸ್ವಲ್ಪ ಎಲ್ಲ ಹಾಸಿಗೆ ತೊಳೆದು ಹಾಕಿಬಿಟ್ರೆ ಒಣಗ್ತಾವನು ಮತ್ತು ನಾಷ್ಟಕ್ಕೆ ರೆಡಿ ಮಾಡ್ಕೊಳಕ್ಕೆ ಈಸಿ ಆಗುತ್ತಲ್ರಿ. ಎಲ್ಲ ಅರ್ಬಿ ತೊಳೆದು ಹಾಕಿ ಜಳಕ ಮಾಡಿಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡಿ ಆಮೇಲೆ ನಾಷ್ಟಕ್ಕೆ ರೆಡಿ ಮಾಡಿ ಕೊಟ್ರಾಯ್ತಂತ ಈಗ ಅರ್ಬಿ ತೊಳ್ಯಾಕ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಇನ್ನು ತನು ಮನ್ಕೊಂಡಾಳು. ಮನು ಇದ್ರೆ ಐದು ಗಂಟೆಗೆ ಜಿಮ್ಮಿಗೆ ಹೋಗ್ಯಾನು. ನಮ್ಮ ಮನೆಯವರು ಎದ್ದುಬಿಟ್ಟು ಕಸ ಗುಡ್ಸಾತ್ತಾರು. ಈಗ ನಾನಿದ್ರೆ ಹಾಸಿಗೆ ತೊಳ್ಯಾಕ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಹೆಣ್ಮಕ್ಳಿಗೆ ಹಬ್ಬ ಬಂದ್ರೆ ಏನಂತಾರೆ, ಖುಷಿಗಿಂತ ಜಾಸ್ತಿ ಕೆಲಸನೇ ಇರ್ತೈತಿ. ಖುಷಿನೂ ಆಗ್ತೈತಿ, ಬಟ್ ಕೆಲಸ ಮಾತ್ರ ಏನಂತಾರೆ, ನಾವು ಮುಚ್ಚಿ ಮುಣಗಷ್ಟು ಕೆಲಸ ಇರ್ತಾವೆ ನೋಡಿರಿ. ಅಂದ್ರೆ ಬೆಳಗ್ಗೆ ಇವತ್ತಂತೂ ಬೆಳಗ್ಗೆ ಆರು ಗಂಟೆ ಕೆಲಸ ಸ್ಟಾರ್ಟ್ ಮಾಡಿದ್ದು, ರಾತ್ರಿ ಹನ್ನೆರಡು ಗಂಟೆ ತನಕನೂ ಕೆಲಸ ಕೆಲಸನೇ ಆಯಿತು. ಯಾಕಂದ್ರೆ ಸಂಕ್ರಾಂತಿ ಹಬ್ಬದ ತಯಾರಿ ಎಲ್ಲ ಮಾಡ್ಕೋಬೇಕಲ್ರಿ. ಸಜ್ಜಿ ರೊಟ್ಟಿ ಮತ್ತು ಹಿಂಡಿಗಳು ಹೋಳ್ಗೆ ಎಲ್ಲ ಮಾಡ್ಕೋಬೇಕಾಗುತ್ತೆ. ನಾಳೆ ಕಾಯಿಪಲ್ಯ ಸೋಸೋದೈತಿ. ಅಂದ್ರೆ ರೀ ರವಿವಾರ ದಿವಸ ಕಾಯಿಪಲ್ಯ ಸೋಸೋದೈತಿ. ಮತ್ತು ನಾಳೆ ಹೋಗಿ ಕಾಯಿಪಲ್ಯ ತಂದು ಎಲ್ಲ ಸೋಸಿಟ್ಬಿಟ್ಟು ಮತ್ತು ಏನಂತಾರೆ ಲಿಂಗದ ಗುಡಿಗೂ ಹೋಗ್ಬೇಕಾಗೈತ್ರಿ. ಅಲ್ಲಿ ನಂದಿ ಕೋಲ್ ಬರ್ತಾವೆ ನೋಡಾಕ ವರ್ಷ ಹೋಗ್ತೀವಿ, ಈ ಸಲನೂ ಹೋಗ್ಬೇಕಂತ ಅಂದ್ಕೊಂಡಿವಿ. ಹೀಗಾಗಿ ನಾಳೆ ಅಂತೂ ಎಲ್ಲ ಕೆಲಸ ಮಾಡೋಕೆ ಆಗಂಗಿಲ್ಲ ರೀ. ಇವತ್ತು ಸಂಜೆ ಮುಂದಾಗ ಎಲ್ಲ ಹೂರ್ಣ ಅದು ರೆಡಿ ಮಾಡಿಡಬೇಕು. ಅದಕ್ಕಾಗಿ ಬೆಳಗ್ಗೆ ಎದ್ದ ಕೂಡಲೇ ಹಾಸಿಗೆ ತೊಳ್ಯಾಕ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದ್ರೆ ಮುಂಜಾನೆ ನಾಷ್ಟಕ್ಕೆ ರೆಡಿ ಮಾಡಿಕೊಟ್ಟು ಮತ್ತು ಮಧ್ಯಾಹ್ನ ಮೇಲೆ ಸಜ್ಜಿ ರೊಟ್ಟಿ ಮಾಡಬೇಕು. ನಮ್ಮ ಮನೆಯವ್ರಿಗಿದ್ರೆ ಸಾಬೂನು ಪುಡಿ ಎಲ್ಲ ಖಾಲಿ ಮಾಡ್ತಾ ಅಂತೇಳಿ ಚಿಂತೆ ಹತ್ತೈತ್ರಿ. ನನಗೆ ಹಾಸಿಗೆ ತೊಳೆಯೋದು ಚಿಂತೆ ಹತ್ತೈತಿ. ಸ್ವಲ್ಪ ನೋಡ್ಬಿಟ್ಟು ಹಾಕಿ ಎಷ್ಟು ಹಾಕಾಕತ್ತಿ, ಜಾಸ್ತಿ ಹೊಲಸಾಗಿಲ್ಲ ಬಿಡು ಅಂತ ಅನ್ನಕಂತಾರೆ. ಆ ರೀತಿ ಅನ್ನಂಗಿಲ್ಲ ರೀ. ಏ ಹೊಲಸು ಭಾಳ ಆಗ್ಯಾವ ಜಾಸ್ತಿ ಹಾಕಿಬಿಡು ಸ್ವಚ್ಛ ಆಗ್ತಾವ ಅಂತ ಅಂತಾರೆ. ಆ ರೀತಿ ಟಾಂಟ್ ಮಾತಾಡ್ತಾರೆ. ಹೀಗಾಗಿ ನಿಮ್ಗೆ ಬರೀ ಇದೇ ಚಿಂತೆ, ಸ್ವಚ್ಛ ಮಾಡೋ ಟೆನ್ಷನ್ ಏನಿಲ್ಲ, ಸುಮ್ಮನೆ ಕೂಡ್ರಿ, ನಮ್ಮ ಪಾಡಿಗೆ ನಮ್ಗೆ ಮಾಡಕ್ಕೆ ಬಿಡ್ರಿ ಅಂತ ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಹಾಸಿಗೆ ತೊಳೆಯೋದಂತೂ ಇಷ್ಟು ದೊಡ್ಡ ಕೆಲಸ ಅಲ್ಲ, ಅಂದ್ರೆ ತೊಳಿ ಮಠ ಅಂತೂ ಭಾಳ ಬೇಸರ ಬಂದ್ಬಿಡ್ತೈತೆ ನೋಡಿರಿ, ಕೈನೇ ನೋವು ಬಂದ್ಬಿಡ್ತಾವೆ. ಹೀಗಾಗಿ ನಾನು ಎಷ್ಟು ಬೇಕಲ್ಲ ಅಷ್ಟನ್ನೇ ಇಟ್ಕೊಂಡಿದ್ದು, ಜಾಸ್ತಿ ಏನು ಇಟ್ಕೊಳಕ್ಕೆ ಹೋಗಿಲ್ಲ ರೀ, ಒಂದೆರಡು ಎಕ್ಸ್ಟ್ರಾ ಅಷ್ಟೇ ಇಟ್ಕೊಂಡಿದ್ದು. ಅದಕ್ಕಾಗಿ ಈಗ ತೊಳ್ಯಾಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಕೈಲಿ ಅಂತೂ ಕೈಲಿ ನುಸಕ್ಕೆ ಸ್ಟಾರ್ಟ್ ಆಗ್ತಾವೆ, ಕೈಲಿ ಒಮ್ಮೆ ಕಾಲಿ ಒಮ್ಮೆ ತೊಳೆದು ಸ್ಟಾರ್ಟ್ ಮಾಡಿದ್ದೀನಿ. ಅಂದ್ರೆ ಹಾಸಿಗೆಲೆ ಹಾಸಿಗೆ ಏನೈತಲ್ರಿ, ದೊಡ್ಡ ಟಬ್ ಒಳಗೆ ಸಾಬೂನು ಪುಡಿ ಹಾಕಿ ಈ ರೀತಿ ನಿಂತ್ಬಿಟ್ಟು ಕಚ್ಚ ಕಚ್ಚ ತೊಳೆದ್ಬಿಟ್ಟು ವಾಶ್ ಮಾಡೋದು. ಅಂದ್ರೆ ಕೈಲಿ ಏನಂತಾರೆ ಪ್ರೆಷರ್ ಬೀಳಂಗಿಲ್ಲ ರೀ, ಅಂದ್ರೆ ಅದು ಭಾರನೇ ಆಗಂಗಿಲ್ಲ. ಅದಕ್ಕಾಗಿ ಕಾಲಿನ ಈ ರೀತಿ ನೀರು ಹಾಕಿಬಿಟ್ಟು ತೊಳಿತೀನಿ. ಇದು ಅಂತೂ ರೆಗ್ಗ ರೀ, ಇಬ್ಬರು ಎತ್ತು ಬಿಟ್ರು ಎತ್ತಂಗಿಲ್ಲ, ಅಷ್ಟು ವಜ್ಜೆ ಇರ್ತೈತಿ. ನಾನು ಒಬ್ಬಾಕಿನೇ ತೊಳಿತೀನಿ, ಯಾಕಂದ್ರೆ ಏನಂತ ನಮ್ಮ ಮನೆಯವ್ರಿಗೆ ಹೆಚ್ಚು ಬಿಟ್ರೆ ಅದು ಸರಿನೇ ಆಗಂಗಿಲ್ಲ ರೀ. ಅಂದ್ರೆ ಇದ್ದಿದ್ದು ಹೊಲಸೆಲ್ಲ ಹಂಗೆ ಇರ್ತೈತಿ, ಎಲ್ಲ ಹೆಣ್ಮಕ್ಳು ಹಂಗೆ ರೀ, ಗಂಡು ಮಕ್ಳು ಕೆಲಸ ಮಾಡಿದ್ದು ಮನಸ್ಸಿಗೆ ಬರಂಗಿಲ್ಲ. ಹಿಂಗಾಗಿ ನಮ್ಮ ಮನೆಯವ್ರು ಹಿಡಿತೀನಿ ಅಂದ್ರೆ ಕೈಯ ನೀವು ಹಿಡಿಯೋಕ್ಕಿಂತ ಟೆನ್ಷನ್ನ ಜಾಸ್ತಿ ಆಗ್ತೈತಿ. ಯಾಕಂದ್ರೆ ನೀರೆಷ್ಟು ವೇಸ್ಟ್ ಮಾಡ್ತಿ, ಸಾಬೂನು ಪುಡಿ ಎಷ್ಟು ವೇಸ್ಟ್ ಮಾಡ್ತಿ ಅಂತಾರೆ. ಹಿಂಗಾಗಿ ನೀವು ಹೋಗ್ರಿ ನಾನೇ ಮಾಡ್ತೀನಂತ ಅವರಿಗೆ ಒಳಗೆ ಕಳಿಸ್ಬಿಟ್ಟೆ ರೀ. ಅಂದ್ರೆ ಸುಮ್ಮನೆ ನಿಂತ್ಬಿಟ್ಟು ಕಿರಿಕಿರಿ ಸ್ಟಾರ್ಟ್ ಮಾಡಿಬಿಡ್ತಾರೆ, ನೀರು ಬಂದ್ ಮಾಡು, ನೀರು ಎಷ್ಟು ವೇಸ್ಟ್ ಮಾಡ್ತಿ ಅದ್ರಾಗೆ ಹಿಂಡಿ ಬಿಡು ಅಂತಾರೆ. ನೀರು ವೇಸ್ಟ್ ಮಾಡ್ಲಾರೆ, ಸಾಬೂನು ಪುಡಿ ಖರ್ಚು ಮಾಡ್ಲಾರೆ, ಹಾಸಿಗೆ ಆಗಲಿ ಅರ್ಬಿ ಆಗಲಿ ಹ್ಯಾಂಗೆ ಸ್ವಚ್ಛ ಆಗ್ತಾರೆ. ಅವ್ರೇನು ಹೇಳ್ತಿರ್ತಾರೆ ಗಂಡು ಮಕ್ಳಿಗೆ ಏನು ಸುಮ್ಮನೆ ಎಲ್ಲನೂ ಒಟ್ಟು ಅವ್ರಿಗೆ ಮತ್ತೆ ತೊಗೊಂಡು ಬಾರ್ಬ ಅನ್ಬಾರ್ದಲ್ಲ ನಾವು, ಆ ರೀತಿ ಅಂತ ಇರ್ತಾರೆ. ಅದಕ್ಕಾಗಿ ನೀವು ಸುಮ್ಮನೆ ಒಳಗೆ ಹೋಗ್ರಿ, ನಾ ಎಲ್ಲ ತೊಳೆದು ಬರ್ತೀನಂತ ತೊಳ್ಯಾಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಫುಲ್ ಕೈ ಅಂತೂ ನುಸಕ್ಕೆ ಸ್ಟಾರ್ಟ್ ಆಗ್ಬಿಡ್ತಾವೆ. ಅದಕ್ಕಾಗಿ ಕಾಲೇ ಈ ರೀತಿ ದೊಡ್ಡ ಟಬ್ ಒಳಗೆ ಜಾಸ್ತಿ ನೀರು ಹಾಕಿಬಿಟ್ಟು <laughs> ತುಳಿತೀನಿ ರೀ. ಅವಾಗ ಅದು ಬೆಡ್ಶೀಟ ಮತ್ತು ಜಮ್ಕಾನಿ ಏನು ಇರ್ತಾವಲ್ಲ ಸ್ವಚ್ಛ ಆಗ್ಬಿಡ್ತಾವ್ರಿ. ಕೌದಿ ಮಾತ್ರ ಈ ರೀತಿ ಒಗೆದ್ರೆ ಸ್ವಚ್ಛ ಆಗೋ ಮಾತಾನೇ ಇಲ್ಲ ನೋಡ್ರಿ. ಅವಾಗೆಲ್ಲ ನಾವು ಸಣ್ಣವರಿದ್ದಾಗ ಕೌದಿ ಇದ್ದು, ಅಂದ್ರೆ ಆಲ್ಮೋಸ್ಟ್ ಹಳ್ಳಿ ಒಳಗೆ ಇದ್ದವ್ರಿಗೆಲ್ಲ ಗೊತ್ತಿರತೈತಿ ಕೌದಿ ಅಂದ್ರೆ. ನಮ್ಮ ಕಡೆ ಭಾಳ ಜನ ಹೊಲಿತಿದ್ರು, ನಮ್ಮ ಆಯಿ ಅಂತೂ ವರ್ಷಕ್ಕೆ ಒಂದು ಎರಡು ಮೂರು ಕೌದಿ ಹೊಲ್ದೇ ಇಡ್ತಿದ್ರು. ಹಾಗಾಗಿ ಅವ ಹೊಚ್ಕೋದು ಅವ ಹಾಸ್ಕೋದು ಮಾಡ್ತಿದ್ರು. ಈಗಂತೂ ಕೌದಿ ಯಾರು ಜಾಸ್ತಿ ಯೂಸ್ ಮಾಡಂಗಿಲ್ಲ ರೀ, ಇನ್ನು ಹಳ್ಳಿ ಒಳಗೆ ಯೂಸ್ ಮಾಡ್ತಾರೆ, ಬಟ್ ಇತ್ತೀಚೆಗೆ ಅದು ಕಮ್ಮಿ ಆಗೈತಿ ಕೌದಿ ಅನ್ನೋದ್ರಿ. ಈಗ ಎಲ್ಲ ಹಾಸಿಗೆ ತೊಳೆದು ಹಾಕಿ ಬಾತ್ರೂಮ ಟಾಯ್ಲೆಟ್ ಎಲ್ಲ ತಿಕ್ಕಿಬಿಟ್ಟು ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು, ನಮ್ಮ ಮನೆಯವರು ದೇವ್ರ ಪೂಜೆನೂ ಮಾಡ್ಯಾರು. ಹಿಂಗಾಗಿ ನಾನು ದೇವ್ರ ಬಗ್ಗೆ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ನಾಷ್ಟ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಇವತ್ತು ಅದು ಹೆಸ್ರು ಕಾಳು ದೋಸೆ ಮಾಡ್ಬೇಕಂತ ಹೆಸ್ರು ಕಾಳು ನೆನೆಸಿಟ್ಟಿದ್ದೆ ಅಲ್ರಿ. ಅದನ್ನ ಸಿಂಪಲ್ಲಾಗಿ ಮಾಡ್ಕೊಂಬಿಟ್ರೆ ಭಾಳ ಬೆಸ್ಟ್ನೂ ಆಗ್ತೈತಿ ಮತ್ತು ಟೇಸ್ಟ್ನೂ ಇರ್ತೈತಿ ರೀ, ಮತ್ತು ಆರೋಗ್ಯಕ್ಕಂತೂ ಭಾಳ ಬೆಸ್ಟ್ ನೋಡಿರಿ. ಯಾರೆಲ್ಲ ವೇಟ್ ಲಾಸ್ ಮಾಡ್ಬೇಕು ಅಂದ್ಕೊಂಡಿರಲ್ಲ, ಈ ರೀತಿ ವಾರದಾಗ ಒಂದೆರಡು ಸಲ ಹೆಸ್ರು ಕಾಳು ದೋಸೆ ತಿಂದ್ರೆ ಭಾಳ ಬೆಸ್ಟ್ ನೋಡಿರಿ. ಯಾವಾಗಲೂ ಮೊಳಕೆ ಕಾಳು ಜಾಸ್ತಿ ಮೊಳಕೆ ಬರೋ ಮಟ್ಟ ಇಟ್ಕೊಳ್ಬಾರ್ದು, ಸ್ವಲ್ಪ ಒಂಚೂರು ಮೊಳಕೆ ಬಂದವ ಅನ್ನಂಗೆ ಯೂಸ್ ಮಾಡಿಬಿಟ್ರೆ ಅದು ಭಾಳ ಬೆನಿಫಿಟ್ ಇರ್ತೈತೆ ರೀ, ಮತ್ತು ವಾಸನೆನೂ ಬರೋಂಗಿಲ್ಲ. ಜಾಸ್ತಿ ಮೊಳಕೆ ಬರೋ ಮಟ್ಟ ಬಿಟ್ಬಿಟ್ರೆ ಸ್ವಲ್ಪ ವಾಸನೆ ಬಂದಂಗೆ ಆಗ್ತಾವೆ, ಅವಾಗ ತೊಳೆದ್ಬಿಟ್ಟು ಮಾಡಬೇಕಾಗುತ್ತೆ. ಅಂದ್ರೆ ಒಂದೊಂದು ಸಲ ಆಗ್ತಿರ್ತೈತೆ ರೀ, ಜಾಸ್ತಿ ಮೊಳಕೆ ಬರಾಕ ಬಿಡಾಕೆ ಹೋಗ್ಬಾರ್ದು. ಅಂದ್ರೆ ಫುಲ್ ಏನಂತ ಒಂದು ಇಂಚಿ ಅಷ್ಟು ಮೊಳಕೆ ಬರೋ ಮಟ್ಟ ಬಿಡಾಕೆ ಹೋಗ್ಬಾರ್ದು. ಸ್ವಲ್ಪ ಮೊಳಕೆ ಬಂದವು. ನಿನ್ನೆ ಬೆಳಗ್ಗೆ ನೆನೆಸಿಟ್ಟಿದ್ದು, ಆಮೇಲೆ ಸಂಜೆ ಮುಂದೆ ನೀರು ತೆಗೆದು ಇಟ್ಟಿದ್ದೆ ರೀ. ಮೆಂತ್ಯ ಮತ್ತು ಸ್ವಲ್ಪ ಶೇಂಗಾ ಹೆಸ್ರು ಕಾಳು ಹಾಕಿಬಿಟ್ಟು ನೆನೆಸಿದ್ದೆ. ಈಗ ಅದಕ್ಕೆ ಕರ್ಬೇವು, ಕೊತ್ತಂಬರಿ ಮತ್ತು ಮೆಣಸಿನ್ಕಾಯಿ, ಶುಂಠಿ ಮತ್ತು ಇದು ಚಂದನ್ ಭಟ್ ಅಂತೀವ್ರಿ ಇದಕ್ಕೆ ಹಿಂದಿ ಒಳಗೆ ಏನು ಬತೋಡ ಅಂತಾರು. ಅಂದ್ರೆ ಒಬ್ರು ಸಿಸ್ಟರ್ ಕಮೆಂಟ್ ಬಾಕ್ಸ್ ಒಳಗೆ ಕೇಳಿದರು, ಇನ್ನೊಂದು ಹೆಸರು ಏನು ರೀ ಅಕ್ಕ ಇದು ಅಂತೇಳಿ. ಅದಕ್ಕೆ ಹಿಂದಿ ಒಳಗೆ ಬತೋಡ ಅಂತಾರೆ. ನಾನು <laughs> ನೋಡಿದ್ದು ರೀಲ್ಸ್ ಒಳಗೆ, ಅದಕ್ಕಾಗಿ ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದು. ಈಗ ನೀರು ಹಾಕಿಬಿಟ್ಟು ಈ ರೀತಿ ರುಬ್ಕೋಬೇಕು ನೋಡಿರಿ. ಭಾಳ ಗಟ್ಟಿನೂ ಮಾಡ್ಕೋಬಾರ್ದು, ಭಾಳ ಹಲಸು ಮಾಡ್ಕೋಬಾರ್ದು. ಆ್ಯಕ್ಚುಲಿ ಸ್ವಲ್ಪ ಹಲಸ ಆಗಿತ್ತು ನಂದಂತೂ. ಈಗ ಅದಕ್ಕೆ ಸ್ವಲ್ಪ ಅಕ್ಕಿ ಅಥವಾ ಅಕ್ಕಿ ಹಿಟ್ಟನ್ನು ಹಾಕಬೇಕಾಗುತ್ತೆ ರೀ. ಇಲ್ಲಾಂದ್ರೆ ಗೋಧಿ ಹಿಟ್ಟು ಹಾಕಿದ್ರೂ ನಡಿತೈತಿ. ಅಕ್ಕಿ ಹಿಟ್ಟು ಇದ್ದಿದ್ದಿಲ್ಲ ಅಂದ್ರೆ, ಇಲ್ಲಾಂದ್ರೆ ನೀವು ಹೆಸ್ರು ಕಾಳು ನೆನ್ಸಂಬಂದಾಗ ಒಂದು ಬಟ್ಲಷ್ಟು ಅಕ್ಕಿ ಹಾಕಿಬಿಟ್ರಂತೂ ಇನ್ನೂ ಬೆಸ್ಟ್ ಆಗ್ತೈತ್ರಿ. ಈಗ ಇದು ರುಬ್ಬಿಟ್ಟಿದ್ದೀನಿ. ಫಸ್ಟಿಗಿದ್ರೆ ಬೆಳ್ಳುಳ್ಳಿ ಚಟ್ನಿ ಮಾಡ್ಕೊಂಡ್ಬಿಡ್ತೀನಿ ರೀ. ನಮ್ಮ ಮನೆಯವ್ರು ಅವಸರ ಮಾಡತ್ತಾರು ಅಂದ್ರೆ ಪಟ್ಟಂತ ಮಾಡನ್ನಂಗಿಲ್ಲ ರೀ. ಆಯ್ತು ನಾನು ಹೋಗ್ಬಿಡ್ತೀನಿ, ಆಮೇಲೆ ಮಾಡ್ಕೊಂಡು ತಿಂದ್ರಿ ಅಂತಾರೆ. ಅಂದ್ರೆ ಹಂಗೂ ಅನ್ನಂಗಿಲ್ಲ, ನಾನು ನಡಿತೀನಂತೆ ಹೊಂಟು ಬಿಡ್ತಾರೆ. ಅದಕ್ಕಾಗಿ ಫಸ್ಟಿಗೆ ಚಟ್ನಿ ಮಾಡಿ ಇಟ್ಬಿಟ್ಟು ಆಮೇಲೆ ದೋಸೆ ಹಾಕಿದ್ರೈತಂತೆ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಗಡ್ಬಡಿ ಒಳಗೆ ಅದಕ್ಕೆ ಉಪ್ಪು ಹಾಕ್ಲಾರ್ದೆ ದೋಸೆ ಮಾಡಿ ಕೊಟ್ಟಿದ್ದೀವಂತ. ಮತ್ತು ಅಕ್ಕಿ ಹಿಟ್ಟು ಹಾಕೋಕ್ಕೂ ಫಸ್ಟಿಗೆ ನೆನಪಾರಿತ್ತು, ಮತ್ತು ಅಕ್ಕಿ ಹಿಟ್ಟನ್ನು ಹಾಕಿದೆ. ಈಗ ಬೆಳ್ಳುಳ್ಳಿ ಚಟ್ನಿ ಮಾಡಾಕ್ರಿ ಹುಣಸೆಹಣ್ಣು, ಜೀರಿಗೆ ಮತ್ತು ನೆನೆಸಿಟ್ಟಿದ್ದ ಮೆಣಸಿನ್ಕಾಯಿ ರೀ, ಮತ್ತು ಕೊತ್ತಂಬರಿ, ಕರ್ಬೇವು, ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ರುಬ್ಕೋಬೇಕ್ರಿ. ಆ್ಯಕ್ಚುಲಿ ಬೆಳ್ಳುಳ್ಳಿ ಜಾಸ್ತಿ ಹಾಕಬೇಕಿತ್ತು, ಬಟ್ ನನ್ನ ಮಗಳಿಗೆ ಬೆಳ್ಳುಳ್ಳಿ ಸುಲಿಡವ ಅಂತಂದಿದ್ದೆ. ಇಷ್ಟ ಸುಲಿದಿಟ್ಟಾರೆ, ಮತ್ತಿನ್ನು ಸುಲಿಯೋ ತನಕ ಲೇಟ್ ಆಗುತ್ತಂತ ಅಷ್ಟನ್ನು ಹಾಕಿಬಿಟ್ಟು ಮಾಡಿದ್ದು. ಟೇಸ್ಟ್ ಆಗ್ತೈತ್ರಿ. ಮತ್ತು ಇದಕ್ಕೆ ಬೇಕಂದ್ರೆ ನೀವು ಉಳ್ಳಾಗಡ್ಡಿನೂ ಕಟ್ ಮಾಡಿ ಮಿಕ್ಸ್ ಮಾಡ್ಕೋಬೋದು. ಅಂದ್ರೆ ಒಂದೇ ಸಲಕ್ಕನ ಈ ರೀತಿ ರೆಡಿ ಮಾಡಿ ಇಟ್ಕೊಂಡ್ಬಿಡೋದು. ನಮ್ಗೆ ಬೇಕಂದಾಗ ಸ್ವಲ್ಪ ಉಳ್ಳಾಗಡ್ಡಿ ಕಟ್ ಮಾಡಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಉಳ್ಳಾಗಡ್ಡಿ ಚಟ್ನಿನೂ ರೆಡಿ ಆಗ್ತೈತ್ರಿ. ಇದನ್ನ ಯೂಸ್ ಮಾಡ್ಕೊಂಬಿಟ್ಟು ಈಗ ಬೆಳ್ಳುಳ್ಳಿ ಚಟ್ನಿ ರೆಡಿ ಆಗೈತೆ ನೋಡಿರಿ. ದೋಸೆ ಸಂಗಟ ಇದನ್ನೇ ಕೊಡಾಕತ್ತಿದ್ದು. ನಮ್ಮ ಮನೆಯವ್ರಿಗೆ ಅಷ್ಟೊಂದೇನು ಇಷ್ಟ ಆಗಂಗಿಲ್ಲ. ಈಗ ಮತ್ತೆ ಕೊಬ್ಬರಿನೂ ಇದ್ದಿದ್ದಿಲ್ಲ, ಚಟ್ನಿ ಏನು ಮಾಡೋದು, ಇದನ್ನೇ ಮಾಡಿ ಕೊಟ್ರಾಯ್ತಂತ ಅದನ್ನ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಫಸ್ಟಿಗೆ ಸ್ವಲ್ಪ ಹಾಕಿದ್ರೆ ದೋಸೆ ಅದು ಸರಿಯಾಗಿ ಬರಲಿಲ್ಲ, ಯಾಕಂದರೆ ಅಕ್ಕಿ ಹಿಟ್ಟು ಹಾಕಿದ್ದಿಲ್ಲ. ಹಿಂಗಾಗಿ ಮತ್ತೊಂದು ಸ್ವಲ್ಪ ಒಂದು ಬಟ್ಲಷ್ಟು ಅಕ್ಕಿ ಹಿಟ್ಟು ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡಿ ದೋಸೆ ಹಾಕಿ ಕೊಟ್ಟಿದ್ದೀನಿ. ಉಪ್ಪು ಹಾಕೋದ್ರೆ ನೆನಪು ಹಾರಿಬಿಟ್ಟಿತ್ತು. ಎರಡು ದೋಸೆ ಅವ್ರಿಗೆ ಹಾಕಿ ಕೊಟ್ಮೇಲೆ ಆಮೇಲೆ ನೆನಪಾಯ್ತು. ಹಿಂಗೆ ಹಿಂಗೆ ಆಗುತ್ತೆ ನೋಡ್ರಿ ಗಡ್ಬಿಡಿ ಒಳಗೆ. ಯಾಕಂದ್ರೆ ಟೈಮ್ ಎಂಟೂವರೆ ಆಗಿ ಹೋಗಿತ್ತ, ಮತ್ತು ಅವರು ಕೆಲ್ಸಕ್ಕೆ ಹೋಗ್ತನಂತಂದರು. ಅದಕ್ಕಾಗಿ ಗಡ್ಬಿಡಿ ಮಾಡಕ್ಕೆ ಹೋದೆ, ಉಪ್ಪು ಹಾಕ್ದೇ ಮಾಡಿ ಕೊಟ್ಟಿದ್ದು. ಟೈಮ್ ಹೆಂಗೆ ಹೋಯ್ತೋ ಗೊತ್ತಾಗಲಿಲ್ಲ ರೀ. ಆರೂವರೆಗೆ ಅರ್ಬಿ ತೊಳ್ಯಾಕೆ ಸ್ಟಾರ್ಟ್ ಮಾಡಿದ್ದೆ. ಎರಡು ತಾಸು ಬೇಕಾಗುತ್ತೆ ರೀ. ಅಂದ್ರೆ ಅರ್ಬಿ ಎಲ್ಲ ತೊಳೆದು, ಬಾತ್ರೂಮ್ ಎಲ್ಲ ತೊಳೆದು, ಜಳಕ ಮಾಡಿ, ಮತ್ತು ನಾನು ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಬರೋಟಿಗೆ ಎಂಟೂವರೆ ಆಗೇ ಬಿಡ್ತು. ಮತ್ತು ಚಟ್ನಿ ಮಾಡಿ ದೋಸೆ ಹಾಕಿ ಕೊಡೋ ತನಕ ಒಂಬತ್ತು ಆಗಕ್ಕೆ ಬಂದಿತ್ತು. ಹೀಗಾಗಿ ಗಡ್ಬಿಡಿ ಮಾಡಾಕತ್ತೆ. ಫೈನಲಿ ದೋಸೆನೂ ರೆಡಿ ಆಕತ್ತಾವ ನೋಡ್ರಿ. ಈ ರೀತಿ ಬರ್ತಾವು. ಆ್ಯಕ್ಚುಲಿ ಜಾಸ್ತಿ ಅಕ್ಕಿ ಹಿಟ್ಟು ಹಾಕಿಬಿಟ್ರೆ ಇನ್ನೂ ತೆಳ್ಳಗೆ ಆಗ್ತಾವ್ರಿ. ಇವತ್ತು ನಾನು ಜಾಸ್ತಿ ಅಕ್ಕಿ ಹಿಟ್ಟನ್ನು ಹಾಕಿದ್ದಿಲ್ಲ ಮತ್ತು ಅಕ್ಕಿನೂ ಹಾಕಿದ್ದಿಲ್ಲ. ಸ್ವಲ್ಪ ದಿಪ್ಪಾಗಿನೇ ಬರ್ತಾವೆ ಮತ್ತು ಸ್ವಲ್ಪ ಬೆನ್ಯಾಕ ಟೈಮ್ ತೊಗೋತೈತ್ರಿ. ಸಾವಕಾಶವಾಗಿ ಬೆನೆಸ್ಬೇಕು, ಅವಾಗ ಕ್ರಿಸ್ಪಿಯಾಗಿ ಆಗ್ತಾವೆ. ಅವಸರ ಇತ್ತಲ್ಲ, ನಾನು ಸ್ವಲ್ಪ ಮೆತ್ತಗೆ ತೆಗೆದ್ಬಿಟ್ಟು ಕೊಡಾಕತ್ತೀನಿ ನೋಡ್ರಿ. ಮತ್ತು ಅದಕ್ಕೆ ಅದು ಏನಂತ ಚಂದನ್ ಬಟ್ಟು ಸೊಪ್ಪು ಹಾಕಿದ್ದಿಲ್ಲ, ಗ್ರೀನ್ ಜಾಸ್ತಿನೇ ಆಗೈತಿ. ಪಾಲಕ್ ಹಾಕಿಬಿಟ್ಟು ಇದೇ ರೀತಿಯೂ ಮಾಡ್ಕೋಬೋದು ರೀ, ಅದನ್ನು ಮಸ್ತ್ ಆಗ್ತೈತಿ. ಮತ್ತು ಮಕ್ಕಳಿಗೆ ತರಕಾರಿ ತಿನ್ಸಕ್ಕೆ ಮತ್ತು ಪಲ್ಯ ತಿನ್ಸಕ್ಕೆ ಈ ರೀತಿ ಒಂದು ಏನಾದರೂ ಐಡಿಯಾ ಮಾಡಿಬಿಟ್ಟು ಕೊಡೋದಾಗುತ್ತೆ. ಯಾಕಂದ್ರೆ ಹಂಗೆ ಪಲ್ಯ ಮಾಡಿಬಿಟ್ರೆ ಆಗಲಿ ಮತ್ತು ಹಿಂಗೆ ಅದು ಕಾಣ್ಸಪ್ಲೆ ಕೊಟ್ಬಿಟ್ರೆ ತಿನ್ನಂಗಿಲ್ಲ ರೀ, ಅದಕ್ಕಾಗಿ ಈ ರೀತಿ ರುಬ್ಬಿ ಕೊಟ್ಬಿಟ್ರೆ ತಿಂತಾರು. ಈಗ ನಮ್ಮ ಮನೆಯವ್ರಿಗೆ ಫಸ್ಟಿಗೆ ನಾಷ್ಟಕ್ಕೆ ಹಾಕಿ ಕೊಟ್ಟೆ ರೀ. ಉಪ್ಪು ಹಾಕ್ಲಾರ ದೋಸೆನ ಮಾಡಿಕೊಟ್ಟೆ. ಆದರೆ ಚಟ್ನಿ ಇತ್ತಲ್ಲ, ಚಲೋ ಹತ್ತಾಕತ್ತಿತ್ತು. ಹಿಂದಿಗಡೆ ಅವ್ರಿಗೆ ಹಾಕಿ ಕೊಟ್ಮೇಲೆ ನೆನಪು ಬಂತು, ಉಪ್ಪನ್ನೇ ಹಾಕಿಲ್ಲಲ್ಲ ಅಂಥೇಳಿ. ಅವಾಗ ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ದೋಸೆ ಮಾಡಿಕೊಡ್ಬೇಕು ನೋಡಿರಿ. ನನ್ನ ಮಗಳು ರೆಡಿ ಆಗ್ಯಾಳು, ಆಕೆಗೆ ಹಾಕಿಕೊಡ್ಬೇಕು. ಎಲ್ಲರೂ ಒಮ್ಮೆ ಬಂದುಬಿಡ್ತಾರೆ. ಕೆಲಸ ಇದ್ದಾಗ ಸ್ವಲ್ಪ ಜಾಸ್ತಿ ಟೆನ್ಷನ್ ಆಗುತ್ತೆ ರೀ. ಹಾಸ್ಗೆ ಸಂಜೆ ಮುಂದಾಗ ಅಂದ್ರೆ ಮಧ್ಯಾಹ್ನ ಮೇಲೆ ತೊಳೆದು ಬಿಟ್ರೆ ಲೇಟ್ ಆಗುತ್ತೆ, ಒಣಗಂಗಿಲ್ಲ. ಮೊದಲೇ ಸರಿಯಾಗಿ ಬಿಸಿಲಿಲ್ಲ ಅಂತ ಬೆಳಗ್ಗೆನೇ ತೊಳೆದು ಹಾಕಿದ್ದು, ಅದಕ್ಕಾಗಿ ಸ್ವಲ್ಪ ಲೇಟನ ಆಯಿತು. ಮತ್ತು ನಮಗೂ ಹೊಸ ಆಗ್ತೈತಲ್ರಿ, ಅದಕ್ಕಾಗಿ ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಎಲ್ಲರಿಗೆ ನಾಷ್ಟಕ್ಕೆ ಹಾಕಿಕೊಟ್ಟು ನಾನು ನಾಷ್ಟ ಮಾಡಾಕತ್ತೀನಿ ನೋಡಿರಿ. ಹೆಸ್ರು ಕಾಳು ದೋಸೆ, ಚಟ್ನಿ ಮತ್ತು ಸಾಸ್ ಹಾಕ್ಕೊಂಡು ನಾಷ್ಟ ಮಾಡೋಣ ಬರ್ರಿ. ಇನ್ನು ನಾಷ್ಟ ಮಾಡಿಬಿಟ್ಟು ಹಾಸಿಗೆ ಎಲ್ಲ ಒಣಾಕಕ್ಕೆ ಹಾಕಬೇಕು, ಹಂಗೆ ಇಟ್ಟಿದ್ದೀನಿ ರೀ ನೀರು ಸೋರ್ಸಾಕ. ನಾಷ್ಟ ಮಾಡಿಬಿಟ್ಟು ಗಟ್ಟಿಯಾಗಿ ಆಮೇಲೆ ಅರ್ಬಿ ಒಣಹಾಕಿದ್ರೆ ಆಯ್ತಂತ ನಾಷ್ಟ ಮಾಡತ್ತೀನಿ ನೋಡಿರಿ. ನಾಷ್ಟ ಮಾಡಿ ಅರ್ಬಿ ಎಲ್ಲ ಅವು ಹಾಸಿಗೆ ಒಗೆದಿಟ್ಟಿದ್ದು ಒಣಹಾಕಕ್ಕೆ ಹಾಕಿಬಿಟ್ಟು ಇನ್ನು ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಟೈಮ್ ಹನ್ನೆರಡು ಗಂಟೆ ಹಾಕ ಬಂದೈತಿ. ಇನ್ನು ರೊಟ್ಟಿ ಮತ್ತು ಅವರಿಗೆ ಪಲ್ಯನ ರೆಡಿ ಮಾಡ್ಕೋಬೇಕ್ರಿ. ಹೆಂಗಾದ್ರೂ ರೊಟ್ಟಿ ಮಾಡಾಕತ್ತೀನಲ್ಲ, ಅದಕ್ಕಾಗಿ ಫಸ್ಟಿಗೆ ಒಂದಿಷ್ಟು ಸಜ್ಜಿ ರೊಟ್ಟಿ ಮಾಡ್ರಾಯ್ತು. ಮನು ಮತ್ತು ಒಂದು ಗಂಟೆಗೆ ಎಕ್ಸಾಮ್ ಅದಾವ್ರಿ, ಕಾಲೇಜ್ಗೆ ಹೋಗ್ತಾನೋ, ಅದಕ್ಕಾಗಿ ಸಜ್ಜಿ ರೊಟ್ಟಿ ಅವರಿಗೆ ಪಲ್ಯ ಒಂದು ರೊಟ್ಟಿಗೆ ರೆಡಿ ಮಾಡಿಕೊಡ್ಬೇಕು. ಅದಕ್ಕಾಗಿ ಈ ಕಡೆ ಫಸ್ಟಿಗೆ ಸಜ್ಜಿ ರೊಟ್ಟಿ ಮಾಡಿ ಆಮೇಲೆ ಜೋಳದ ರೊಟ್ಟಿ ಮಾಡ್ತೀನಿ ರೀ. ಅದಕ್ಕೆ ಸಜ್ಜಿ ಹಿಟ್ಟು ಕಲಿಸ್ಬೇಕಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟೇ ಹಿಟ್ಟು ಐತ್ರಿ, ಇನ್ನು ಸಂಜೆಗೆ ಬೀಸ್ಕೊಂಡು ಬರ್ತೀನಿ. ಅಂದ್ರೆ ಮತ್ತೆ ಭೋಗಿ ದಿವಸ ಮಾಡಕ್ಕೆ ಬರುತ್ತೆ. ಇವಾಗ ಇದು ಇಷ್ಟ ಐತಲ್ಲ, ಇದಿಷ್ಟ ಮಾಡ್ಕೊಂಡ್ಬಿಡ್ತೀನಿ. ಅದಕ್ಕಾಗಿ ರೆಡಿ ಮಾಡಿ ಇಟ್ಟಿದ್ದೀನಿ. ಮತ್ತು ಈ ಕಡೆ ಸ್ವಲ್ಪ ಪುಡಿ ಉಪ್ಪನ್ನು ರೆಡಿ ಮಾಡ್ಕೋಬೇಕಂತ ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ ನೋಡಿರಿ. ನಾವು ಹೊರಗಡೆಯಿಂದ ತರಕ್ಕೆ ಹೋಗಂಗಿಲ್ಲ ಪುಡಿ ಉಪ್ಪು ಯಾವಾಗಲೂ. ಅದೇನು ಕಲ್ಲುಪ್ಪ ತಂದ್ರೆ ತಿನ್ನೋದ್ರಿ, ಅದನ್ನೇ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಮಿಕ್ಸರ್ಗೆ ಹಾಕಿದ್ರಾಯ್ತು, ಚಲೋತ್ನಾಗ ಪುಡಿ ಆಗ್ತೈತ್ರಿ. ಮತ್ತು ನೀವು ಹಂಗೆ ಮಿಕ್ಸರ್ಗೆ ಹಾಕಿಬಿಟ್ರೆ ಅದು ನೀರು ಬಿಟ್ಬಿಟ್ಟು ಪುಡಿನೇ ಆಗಂಗಿಲ್ಲ ರೀ. ಅದಕ್ಕಾಗಿ ಯಾವಾಗಲೂ ನಾವು ಬಿಸಿಲಿಗಾದ್ರೆ ಇಟ್ಬಿಟ್ಟು ಪುಡಿ ಮಾಡ್ಕೋಬೇಕು. ಇಲ್ಲಾಂದರೆ ಈ ರೀತಿ ತವಿ ಒಳಗೆ ಹಾಕಿ ಒಂದೆರಡು ನಿಮಿಷ ಬಿಸಿ ಮಾಡಿಬಿಟ್ಟು ಆಮೇಲೆ ಪುಡಿ ಮಾಡ್ಕೋಬೇಕ್ರಿ. ಅದಕ್ಕಾಗಿ ಈ ಕಡೆ ತವಿ ಒಳಗೆ ಹಾಕಿಬಿಟ್ಟು ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ. ಮತ್ತು ಈ ಕಡೆ ರೊಟ್ಟಿಗೆ ಜಿಗಿನೂ ಹಾಕಿ ಇಟ್ಟಿದ್ದೀನಿ ರೀ. ಇನ್ನು ಪಲ್ಯ ಮಾಡ್ಕೊಂಬಿಟ್ಟು ಆಮೇಲೆ ರೊಟ್ಟಿ ಮಾಡ್ತೀನಿ. ಅಂದರೆ ರೊಟ್ಟಿ ಮಾಡ್ಕೊಂಡಂಗೆ ಮನು ಇದ್ರೆ ಊಟ ಮಾಡಿಬಿಟ್ಟು ಎಕ್ಸಾಮ್ ಅಂದ್ರೆ ಕಾಲೇಜ್ಗೆ ಹೋಗ್ತಾನೆ ರೀ. ಅದಕ್ಕಾಗಿ ಅವರಿಗೆ ಪಲ್ಯನೂ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ರೊಟ್ಟಿ ಮಾಡೋದು ನೋಡಿರಿ, ರೊಟ್ಟಿ ಮಾಡೋದು ದೊಡ್ಡ ಕೆಲಸ. ಹೀಗಾಗಿ ರೊಟ್ಟಿನೂ ಸ್ಟಾರ್ಟ್ ಮಾಡಿದ್ದೀನಿ. ಮನುನು ಒಂದು ರೊಟ್ಟಿ ಊಟ ಮಾಡಿಬಿಟ್ಟು ಕಾಲೇಜ್ಗೆ ಹೊಂಟಾನ್ರಿ, ರೆಡಿ ಆಗಿಬಿಟ್ಟು. ಅಂದರೆ ಒಂದೂವರೆನೇ ಎರಡು ಗಂಟೆಗೆ ಎಕ್ಸಾಮ್ ಅದಾವಂತ, ಅದಕ್ಕಾಗಿ ಮನು ಕಾಲೇಜ್ಗೆ ಹೋದ. ಅವನಿಗಂತೂ ಹೊರಗಡೆ ಹೊಂಟಾಗ ನಾಯಿ ಕಂಡುಬಿಟ್ರೆ ಸಾಕ್ರಿ, ನಾಯಿಗೆ ರೊಟ್ಟಿ ಹಾಕೋದು. ನಾನು ಎಷ್ಟೇ ರೊಟ್ಟಿ ಮಾಡಿರಲಿ ನಾಯಿಗೆ ಮತ್ತು ಮತ್ತು ಆಕಳು ಬಂದರೆ ಆಕಳಿಗೆ ಹಾಕಿಬಿಟ್ಟನೆ ಖಾಲಿ ಮಾಡಿಬಿಡ್ತಾರೆ. ಹೀಗಾಗಿ ಇನ್ನೂ ಬಿಸಿ ರೊಟ್ಟಿ ಮಾಡಕತ್ತಿದ್ದೆ, ಮಮ್ಮಿ ನಾಯಿ ಬಂದೈತಿ ರೊಟ್ಟಿ ಕೊಡ್ರಿ ಅಂತಂದು ಮತ್ತು ರೊಟ್ಟಿ ಅವನಿಗೆ ಕೊಟ್ಬಿಟ್ಟು ಇನ್ನು ಮತ್ತು ನಾನು ರೊಟ್ಟಿ ಎಲ್ಲ ಮುಗಿಸ್ಕೊತೀನಿ ರೀ. ಟೈಮ್ ಜಾಸ್ತಿ ಹಿಡಿತೈತಿ ಅಂದ್ರೆ ಎಷ್ಟು ಒಂದೂವರೆ ತಾಸು ಆಯಿತು ಒಂದೇ ತವಿ ಮೇಲೆ ಮಾಡಿದ್ದು. ಅಂದರೆ ಎರಡು ತವಿ ಇಟ್ಬಿಟ್ರೆ ಫಾಸ್ಟ್ ಮಾಡಬೇಕಾಗುತ್ತೆ, ತೀರಾ ಸುಸ್ತಾಗುತ್ತಂತೆ, ಮೊದಲೇ ಕೈ ನೋವು ಸಾಕತ್ತೈತಂತ ಒಂದೇ ತವಿ ಇಟ್ಟು ರೊಟ್ಟಿನ ರೆಡಿ ಮಾಡ್ಕೊಂಡಿದ್ದು ನೋಡಿರಿ. ಒಂದು ಮೂವತ್ತೈದು ಸಜ್ಜಿ ರೊಟ್ಟಿ ಮಾಡಿದ್ದೀನಿ, ಒಂದು ಹದಿನೈದು ರೊಟ್ಟಿ ಜೋಳದ ರೊಟ್ಟಿ ಮಾಡಿದ್ದೀನಿ. ಜೋಳದ ರೊಟ್ಟಿ ಈಗ ಉಣ್ಣಾಕೆ ಬರುತ್ತೆ ರೀ, ಮಧ್ಯಾಹ್ನ ಮತ್ತು ಸಂಜೆಗೆ. ಸಜ್ಜಿ ರೊಟ್ಟಿ ನಾಳೆ ಉಣ್ಣಾಕೆ ಬರುತ್ತಂತ ಒಂದು ಮೂವತ್ತೈದು ಸಜ್ಜಿ ರೊಟ್ಟಿ ಮತ್ತು ಒಂದು ಹದಿನೈದು ಜೋಳದ ರೊಟ್ಟಿನೂ ರೆಡಿ ಮಾಡ್ಕೊಂಡಿದ್ದೀನಿ ರೀ. ತವಿ ನೋಡಿ ಹೆಂಗಾಗೈತಿ, ಸಜ್ಜಿ ರೊಟ್ಟಿ ಮಾಡಿದಾಗ ಹಾಗೆ ಆಗೋತ್ರಿ ಅದು. ಈಗ ಸಜ್ಜಿ ರೊಟ್ಟಿ ಏನೈತಲ್ಲ ಸ್ವಲ್ಪ ಆರಾಕ್ಬಿಟ್ಟು ಇಡಬೇಕಾಗುತ್ತೆ, ಒಂದ್ರ ಮೇಲೆ ಒಂದು ಹಾಕಿಟ್ಬಿಟ್ರೆ ಅವು ಎಲ್ಲ ಮೆತ್ತಗಾಗ್ಬಿಡ್ತಾವ್ರಿ. ಮೆತ್ತಗಂತ ತಿನ್ನೋಕೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಅದಕ್ಕಾಗಿ ಈ ರೀತಿ ಎಲ್ಲನೂ ಒಂದ್ರ ಮೇಲೆ ಒಂದು ಹಾಕಿಬಿಟ್ಟು ಅರ್ಬಿ ಮುಚ್ಚಿ ಇಟ್ರೆ ಆಯ್ತಂತ ಇಡಾಕತ್ತೀನಿ ನೋಡಿರಿ. ನನಗೂ ಹಸಿವಾಗಿತ್ತು, ಟೈಮ್ ಎರಡೂವರೆ ಆಗಿತ್ತು. ಅದಕ್ಕಿನ್ನೆಲ್ಲ ರೊಟ್ಟಿ ತೆಗೆದ್ಬಿಟ್ಟು ಸ್ವಲ್ಪ ಗ್ಯಾಸ್ ಕಟ್ಟಿ ಒರೆಸ್ಕೊಂಡ್ಬಿಟ್ಟು ಊಟ ಮಾಡಬೇಕು. ಮಸ್ತಾಗಿ ರೊಟ್ಟಿ ಮತ್ತು ಅವರೆಕಾಯಿ ಪಲ್ಯ, ಬೆಳ್ಳುಳ್ಳಿ ಖಾರ ಇತ್ತಲ್ರಿ, ಅದನ್ನೇ ಊಟ ಮಾಡಿದ್ದು. ಏನು ಮಾಡೋಕ್ಕೆ ಹೋಗಲಿಲ್ಲ, ಮಾಡೋಷ್ಟು ಪೇಷನ್ಸ್ನೂ ಇದ್ದಿದ್ದಿಲ್ಲ, ಫುಲ್ ಸುಸ್ತಾಗತ್ತಿತ್ತ. ಅದಕ್ಕಾಗಿ ರೊಟ್ಟಿ ಮಾಡಿಬಿಟ್ಟು ಊಟನೂ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಸೌತೆಕಾಯಿ, ಮೂಲಂಗಿ, ಗಜ್ರಿ ಇದನ್ನೇ ತಿಂದ್ಬಿಟ್ಟು ಹೊಟ್ಟೆ ತುಂಬಿಸ್ಬೋದು. ಯಾಕಂದರೆ ಹೀಟ್ ಕಮ್ಮಿನೂ ಆಗ್ತೈತ್ರಿ ಮತ್ತು ವೇಟ್ ಲಾಸ್ನೂ ಆಗ್ತೈತಿ ಈ ರೀತಿ ಗಜ್ರಿ, ಸೌತೆಕಾಯಿ, ಮೂಲಂಗಿ ಜಾಸ್ತಿ ತಿನ್ನೋದ್ರಿಂದ. ಅದಕ್ಕಾಗಿ ಸ್ವಲ್ಪ ಗಜ್ರಿ, ಸೌತೆಕಾಯಿ, ಮೂಲಂಗಿ ಜಾಸ್ತಿನೇ ತೊಗೊಂಡಿದ್ದು. ಜೋಳದ ರೊಟ್ಟಿ, ಅವರೆಕಾಯಿ ಪಲ್ಯ, ಬೆಳ್ಳುಳ್ಳಿ ಚಟ್ನಿ ಹಾಕಿ ಹಾಕೊಂಡ್ಬಿಟ್ಟು ಮಸ್ತಾಗಿ ಗಾಳಿ ಕುಂತು ಊಟ ಮಾಡಾಕತ್ತೀನಿ ನೋಡಿರಿ. ಜೋಳ ಮತ್ತು ಸಜ್ಜಿನೂ ಸ್ವಲ್ಪ ಬಿಸಿಲಿಗೆ ಇಟ್ಟಿದ್ದೀನಿ. ಈಗ ಫೈನಲಿ ಸಂಜೆ ಎಂಟು ಗಂಟೆ ಆಗಿ ಬಂದೈತೆ ನೋಡಿರಿ. ನಾನು ಮತ್ತು ಮನು ಹೋಗಿ ಸಜ್ಜಿ ಮತ್ತು ಜೋಳನೂ ಬೀಸ್ಕೊಂಡು ಬಂದ್ವಿ. ಮತ್ತು ಸ್ವಲ್ಪ ಕಿರಾಣಿ ಸಂತಿನೂ ತಂದಿದ್ದೀವಿ ರೀ. ಇನ್ನು ಶೇಂಗದ ಹೋಳ್ಗಿದು ಹೂರ್ಣ ಅದು ರೆಡಿ ಮಾಡಿಡಬೇಕು. ಅದಕ್ಕಾಗಿ ಶೇಂಗಾ, ಬೆಲ್ಲ ಎಲ್ಲ ತೊಗೊಂಡು ಬಂದಿದ್ದು ಬಂದಿದ್ದೀನಿ. ಮತ್ತು ಬೀಸ್ಕೊಂಡು ಬಂದ ತಕ್ಷಣ ಹಿಟ್ಟಾಗ್ಬಿಡ್ತೈತ್ರಿ ಮೈಯೆಲ್ಲ. ಈಗ ಅದು ತಂದಿದ್ದ ಕಿರಾಣಿ ಸಂತೆಲ್ಲ ಸ್ವಲ್ಪ ಎತ್ತಿಡಬೇಕು. ಫಸ್ಟಿಗೆ ಹಾಲು ಮೊಸರು ತಂದಿದ್ದೆ, ಅದನ್ನ ತೆಗೆದ್ಬಿಟ್ಟು ಫ್ರಿಜ್ನಾಗ ಎತ್ತಿ ಇಡ್ತೀನಿ ರೀ. ಆಮೇಲೆ ಅದು ಸಂತಿ ತೆಗೆದು ಇಟ್ರಾಯ್ತು. ನನ್ನ ಮಗಳಿದ್ರೆ ನಿನ್ನೆ ತಂದಿದ್ದ ಖಜ್ಜೂರಿನ ಹಾಗೆ ಇಟ್ಟಿದ್ದೀವಿ ರೀ. ಅಂದ್ರೆ ತಿನ್ನಕ್ಕೆ ಮನ್ಸನ ಇದ್ದಿದ್ದಿಲ್ಲ. ಈಗ ತೊಳಿತೀನಿ ಮಮ್ಮಿ, ತೊಳೆದ್ಬಿಟ್ಟು ತಿಂತೀನಂತ ತೊಳ್ಯಾಕತ್ತಿದ್ಲು. ಈ ಕಡೆ ನಾನು ಅಡ್ಗೆನೂ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದರೆ ಅಡುಗೆ ಮಾಡಿ ಊಟ ಮಾಡಿಬಿಟ್ಟು ಟೈಮ್ ಆಲ್ರೆಡಿ ಒಂಬತ್ತು ಆಗಕ್ಕೆ ಬಂದಿತ್ತಲ್ಲ, ಅದಕ್ಕಾಗಿ ಅಡುಗೆ ಮಾಡಿ ಊಟ ಮಾಡಿಬಿಟ್ಟು ಆಮೇಲೆ ಶೇಂಗಾದ ಹೋಳ್ಗಿದು ಹೂರಣ ರೆಡಿ ಮಾಡ್ಕೊಂಡ್ರಾಯ್ತು. ಅಂದರೆ ಬೆಳಿಗ್ಗೆ ರೆಡಿ ಮಾಡಿಬಿಟ್ಟು ಹೋಳ್ಗೆ ಮಾಡೋಕೆ ಆಗಂಗಿಲ್ಲ ರೀ. ಅದು ಒಂದು ನಾಲ್ಕೈದು ತಾಸಾದ್ರೂ ಕಲಸಿಬಿಟ್ಟಿಡಬೇಕು, ಆಮೇಲೆ ಹೋಳ್ಗೆ ಮಾಡಬೇಕಾಗುತ್ತೆ. ಅದಕ್ಕಾಗಿ ನಾಳೆ ಟೈಮ್ ಸಿಗಂಗಿಲ್ಲ ಅಂತ ಇವತ್ತು ಸಂಜೆ ಮಾಡಿ ರೆಡಿ ಮಾಡ್ಕೋಬೇಕಂತ ಅನ್ಕೊಳಕತ್ತೀನಿ ರೀ. ಅದಕ್ಕೆ ಇವತ್ತು ಮೊಳಕೆ ಕಾಳು ಮತ್ತು ಬದ್ನಿಕಾಯಿ ಹಾಕಿಬಿಟ್ಟು ಪಲ್ಯ ಮಾಡ್ಕೊಂಡಿದ್ದೆ, ಭಾಳ ಮಸ್ತ್ ಬಂದಿತ್ತು, ಸಿಂಪಲ್ಲಾಗಿಯೇ ಇತ್ತು ಖರೆ ರೀ. ನೆಕ್ಸ್ಟ್ ಟೈಮ್ ಮಾಡಿದಾಗ ಇದನ್ನ ಶೇರ್ ಮಾಡ್ಕೊತೀನಿ, ಎಲ್ಲರಿಗೂ ಇಷ್ಟ ಆಯಿತು. ಬದ್ನಿಕಾಯಿ ಮತ್ತು ಮೊಳಕೆ ಕಾಳು ಹಾಕಿಬಿಟ್ಟು ಈ ರೀತಿ ಪಲ್ಯನ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಇನ್ನು ರೆಡಿ ಮಾಡ್ಕೊಂಡ್ಬಿಟ್ಟು ಒಂದು ಎಂಟು ಹತ್ತು ನಿಮಿಷ ಬೆನ್ಸ್ಕೊಂಡ್ರೆ ಆಯಿತು. ಕುಕ್ಕರ್ ಒಳಗೆ ಮಾಡಿಬಿಟ್ರೆ ಇನ್ನೂ ಬೆಸ್ಟ್ ಆಗೋದ್ರಿ. ಬದ್ನಿಕಾಯಿ ಬದಲಿ ಬಟಾಟಿನೂ ಹಾಕಿ ಮಾಡ್ಕೋಬೋದು, ಇನ್ನೂ ಬೆಸ್ಟ್ ಆಗುತ್ತೆ.
ಈಗ ಪಲ್ಯನೂ ರೆಡಿ ಆಗೈತಿ. ಒಂದು ಎಂಟು ಹತ್ತು ನಿಮಿಷ ಬೆನ್ಸ್ಕೊಂಡ್ಬಿಟ್ಟು ಆಮೇಲೆ ಊಟನೂ ಮಾಡಬೇಕು. ಈ ಕಡೆ ತನೂ ಇದ್ರೆ ನಾನು ಬೀಸ್ಕೊಂಡು ಬರೋ ಮಟ್ಟ ಅನ್ನನೂ ರೆಡಿ ಮಾಡಿ ಇಟ್ಟಾರೆ. ಪಲ್ಯ ಮಾಡ್ಕೊಂಡ್ಬಿಟ್ಟು ಊಟ ಸ್ಟಾರ್ಟ್ ಮಾಡಿದ್ದೀವಿ ನೋಡಿರಿ. ರೊಟ್ಟಿ ಅಂತೂ ಮಧ್ಯಾಹ್ನ ಮಾಡಿಟ್ಟಿದ್ದೆಲ್ಲ, ಹೀಗಾಗಿ ಬರೀ ಅನ್ನ ಮತ್ತು ಪಲ್ಯ ಮಾಡ್ಕೊಂಡ್ಬಿಟ್ಟು ಊಟ ಸ್ಟಾರ್ಟ್ ಮಾಡಿದ್ದೀವಿ ನೋಡಿರಿ. ಊಟ ಮಾಡಿಬಿಟ್ಟು ಇನ್ನು ಕೆಲಸ ಜಾಸ್ತಿ ಐತಿ. ಶೇಂಗಾ ಹುರಿದು ಮತ್ತು ಹೂರ್ಣ ಎಲ್ಲ ರೆಡಿ ಮಾಡೋದು, ಹಿಂಡಿ ಮಾಡೋದು ಎಲ್ಲ ಕೆಲಸ ಐತಲ್ಲ, ಅದಕ್ಕಾಗಿ ಟೈಮ್ ಆಲ್ರೆಡಿ ಒಂಬತ್ತುವರೆ ಹತ್ತಾಕೆ ಬಂದಿದ್ದ. ಇನ್ನು ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಫಸ್ಟಿಗೆ ಊಟ ಮಾಡಿ ಗ್ಯಾಸ್ ಕಟ್ಟೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಅಗಸಿ ಮತ್ತು ಶೇಂಗಾನ ಹುರ್ಕೋಬೇಕು. ಶೇಂಗಾ ಹುರ್ಕೊಳಕ್ಕೆ ಜಾಸ್ತಿ ಟೈಮ್ ಬೇಕು ರೀ. ಅಂದರೆ ಸಣ್ಣ ಉರಿ ಒಳಗೆ ಒಂದು ಅರ್ಧ ತಾಸು ಹುರ್ಕೋಬೇಕು, ಅವಾಗ ಕ್ರಿಸ್ಪಿ ಆಗ್ತಾವೆ. ಹುರಿದಿದ್ದು ತಂದುಬಿಟ್ರೆ ಅಷ್ಟೊಂದು ಸರಿ ಅನ್ಸಂಗಿಲ್ಲ ರೀ. ಹೀಗಾಗಿ ನಾನು ಯಾವಾಗಲೂ ಹಸಿ ಶೇಂಗಾಯಿಂದನೇ ಹುರಿದ್ಬಿಟ್ಟು ಮಾಡೋದು. ಅದಕ್ಕಾಗಿ ಅವನ್ನೆಲ್ಲ ಹುರ್ಕೋಬೇಕು ನೋಡಿರಿ. ಈ ಕಡೆ ಅಗಸಿನ ಹುರಿಯಾಕತ್ತಿದ್ನಿ. ಇನ್ನು ಶೇಂಗಾನು ಹಸನು ಮಾಡಿಬಿಟ್ಟು ಅಗಸಿ ಹುರಿದಾದ್ಮೇಲೆ ಶೇಂಗಾನು ಹುರ್ಕೋಬೇಕು. ಅದಕ್ಕಂತ ಸ್ವಲ್ಪ ಕ್ಲೀನ್ ಮಾಡ್ಕೊಳಕತ್ತಿದ್ದೆ ಶೇಂಗಾನು. ಅಗಸಿ ಹಿಂಡಿ ಶೇಂಗಾ ಹಿಂಡಿ ಮಾಡೋಕೆ ಬೆಳ್ಳುಳ್ಳಿನೂ ಸುಲಿಬೇಕಂತ ತೊಗೊಂಡಿದ್ದೀನಿ ನೋಡಿರಿ. ಅಂದ್ರೆ ಬೆಳ್ಳುಳ್ಳಿ ಎಲ್ಲ ಒಡೆದ್ಬಿಟ್ಟು ಕೊಟ್ಬಿಡ್ತೀನಿ. ಮನು ಮತ್ತು ತನು ಸುಲ್ದು ಕೊಡ್ತಾರೆ. ಅಂದ್ರೆ ಮೊಬೈಲ್ ನೋಡ್ಕೊತ ಕುಂತಾರಲ್ಲ, ಹಂಗೆ ಮೊಬೈಲ್ ನೋಡ್ಕೊತ ಇದನ್ನ ಸುಲ್ದು ಬಿಡ್ರಿ ಅಂತೇಳಿ ಕೊಟ್ಟು ಬಿಡ್ಬೇಕಂತ ಒಂದು ಐದಾರು ಗಡ್ಡಿ ಬೆಳ್ಳುಳ್ಳಿ ತೊಗೊಂಡು ಈ ರೀತಿ ಬಿಡಿಸ್ಬಿಟ್ಟು ಕೊಟ್ಟೆ ಅಂದರೆ ಮೊಬೈಲ್ ನೋಡ್ಕೊತ ಸುಲ್ದು ಇಡ್ತಾರೆ. ಅದಕ್ಕಾಗಿ ಅವರಿಗೆ ಕೊಟ್ಟು ಬಂದೆ. ಅಂದರೆ ಸುಮ್ಮ ಕುಂದ್ರಕ್ಕಿಂತ ಈ ರೀತಿ ಏನಾದರೂ ಕೆಲಸ ಮಾಡಿಬಿಟ್ರೆ ನಮ್ಮ ಕೆಲಸನೂ ಆಗ್ತೈತಿ, ಈ ಕಡೆ ಮೊಬೈಲ್ ನೋಡೋದು ಆಗ್ತೈತಲ್ಲ. ಅದಕ್ಕಾಗಿ ಅವರಿಗೆ ಬೆಳ್ಳುಳ್ಳಿನೂ ಕೊಟ್ಟು ಬಂದುಬಿಟ್ಟು ಈ ಕಡೆ ನಾನು ಅಗಸಿ ಹುರ್ಕೊಳಕತ್ತೀನಿ ನೋಡಿರಿ. ಅಗಸಿನೂ ಅಷ್ಟೇ ಸ್ಲೋ ಒಳಗೆ, ಅಂದ್ರೆ ಗ್ಯಾಸ್ ಸಣ್ಣ ಬಿಟ್ಟು ಇಟ್ಬಿಟ್ಟು ಹುರ್ಕೋಬೇಕು. ಜಾಸ್ತಿ ಉರಿ ಇಟ್ಬಿಟ್ಟು ಹುರಿದ್ಬಿಟ್ರೆ ಅವು ಅಷ್ಟು ಹಿಂಡಿ ಟೇಸ್ಟ್ ಬರಂಗಿಲ್ಲ ರೀ. ಮ್ಯಾಲಿಂದಷ್ಟು ಕಪ್ಪಾಗಿಬಿಟ್ಟು ಒಳಗಡೆ ಒಳಗಡೆದ್ದು ಹಸಿ ಇರ್ತೈತಿ. ಹೀಗಾಗಿ ಸ್ವಲ್ಪ ಸಣ್ಣ ಉರಿ ಒಳಗನ ಹುರ್ಕೋಬೇಕು. ಇನ್ನು ಅಗಸಿ ಹುರಿದಿಟ್ಟು ಶೇಂಗಾ ಹುರಿಯಾಕತ್ತೀನಿ ನೋಡಿರಿ. ಶೇಂಗಾ ಹುರಿಯೋದಂತೂ ದೊಡ್ಡ ಕೆಲಸ ನನಗೆ. ಈಗ ಸ್ಟಾರ್ಟ್ ಮಾಡಿದ್ದೀನಿ ರೀ. ಒಂದು ಬ್ಯಾಚ್ ಹುರಿಯಾಕ ಅರ್ಧ ತಾಸು ಇಪ್ಪತ್ತೈದು ನಿಮಿಷನೇ ಬೇಕಾಗ್ತೈತಿ. ಒಟ್ಟು ಟೋಟಲ್ ಒಂದು ಐವತ್ತು ನಿಮಿಷ ಬೇಕಾಯ್ತು ನನಗೆ ಎರಡು ಬ್ಯಾಚ್ ಶೇಂಗಾ ಹುರಿಯಾಕಂದ್ರೆ. ಅಂದ್ರೆ ಒಂದೂವರೆ ಕೆ ಜಿಯಷ್ಟು ಶೇಂಗಾ ಹುರ್ಕೊಂಡಿದ್ರಿ. ಒಂದೂವರೆ ಕೆ ಜಿಯಷ್ಟು ಶೇಂಗಾದ ಹೋಳ್ಗಿನ ರೆಡಿ ಮಾಡ್ಕೋಬೇಕಂತ ಶೇಂಗಾನ ಹುರಿಯಾಕತ್ತಿದ್ದೀನಿ. ಮತ್ತು ಈ ಕಡೆ ಅದು ಕಿರಾಣಿ ಸಂತಿ ತಂದಿದ್ದೆ ಅಲ್ರಿ, ಅದನ್ನ ಎತ್ತಿಟ್ರೆ ಆಯ್ತಂತ ಇಡಾಕತ್ತೀನಿ ನೋಡ್ರಿ. ನಮ್ಮ ಮನೆಯವ್ರು ಬೆಳಗ್ಗೆ ಎದ್ದು ಇದೇ ರೀತಿ ಇಟ್ಬಿಟ್ರೆ ಬೈಯಾಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅದಕ್ಕಾಗಿ ಎಲ್ಲ ಎತ್ತಿಟ್ಬಿಟ್ಟು ಡಬ್ಬಿಗೆ ಹಾಕಿದ್ರೆ ಆಯ್ತಂತ ತೆಗ್ಯಾಕತ್ತೀನಿ ನೋಡ್ರಿ. ಹಂಗೆ ಶೇಂಗಾ ಹುರ್ಕೊಂತನ ಇದನ್ನ ಕೆಲಸ ಮಾಡ್ಕೊಳಕತ್ತಿದ್ದು. ಅಂದ್ರೆ ಅದು ಸ್ವಲ್ಪ ಸಣ್ಣ ಇಟ್ಟಿರ್ತೀವಲ್ರಿ, ಅವಾಗ ಒಂದೊಂದು ಕೆಲಸನ ಮಾಡ್ಕೊಳಕ್ಕಾಗುತ್ತೆ. ಮತ್ತು ಶೇಂಗಾದ ಹೋಳ್ಗೆಗೆ ಎಳ್ಳು ಹಾಕ್ತೀನಿ ರೀ. ಒಂದು ಮುನ್ನೂರು ಗ್ರಾಮಷ್ಟು ಎಳ್ಳು ಹಾಕ್ತೀನಿ. ಅಂದ್ರೆ ಅರ್ಧ ಕೆ ಜಿ ಹಾಕಿದ್ರೆ ನಡಿತೈತಿ. ಬಟ್ ಮತ್ತು ಎಳ್ಳು ಬೇಕಾಗುತ್ತೆ ರೀ ನಮ್ಗೆ ಸಂಕ್ರಾಂತಿ ದಿವಸ ಎಳ್ಳು ಬೆಲ್ಲ ಕೊಡಾಕ ಮತ್ತು ಮೈಗೆಲ್ಲ ಎಳ್ಳು ಹಚ್ಕೊಂಡು ಜಳಕ ಮಾಡೋಕೆ ಬೇಕಾಗುತ್ತಲ್ಲ. ಅದಕ್ಕಾಗಿ ಒಂದು ಎರಡು ನೂರು ಗ್ರಾಮಷ್ಟು ಎತ್ತಿ ಇಟ್ಕೊಂಡಿದ್ದೀನಿ. ಒಂದು ಮುನ್ನೂರು ಗ್ರಾಮಷ್ಟು ಎಳ್ಳು ತೊಗೊಂಡಿದ್ದೀನಿ ರೀ.
ಶೇಂಗಾ ಎಲ್ಲ ಹುರ್ಕೊಂಡ್ಮೇಲೆ ಇವನು ಹುರ್ಕೊಂಡ್ಬಿಟ್ಟು ಅದು ಶೇಂಗಾದ ಹೋಳ್ಗೆ ಹೂರ್ಣ ಏನು ರೆಡಿ ಮಾಡ್ತೀವಲ್ಲ ಅದಕ್ಕೆ ಹಾಕಕ್ಕೆ ಬರುತ್ತೆ. ಫಸ್ಟಿಗೆ ಇದ್ರೆ ಶೇಂಗಾ ಎಲ್ಲ ಹುರ್ಕೊಂಡ್ಬಿಡ್ತೀನಿ ರೀ. ಈ ರೀತಿ ಶೇಂಗಾ ಹುರ್ಕೊಂಡು ಎತ್ತಿ ಇಟ್ಕೊಂಡಿದ್ದೀನಿ ನೋಡಿರಿ. ಸ್ವಲ್ಪ ತಣ್ಣಗಾಗಬೇಕು. ಮತ್ತು ಈ ಕಡೆ ಎಳ್ಳು ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಜಾಸ್ತಿ ಹುರ್ಕೊಳಕ್ಕೆ ಹೋಗ್ಬಾರ್ದು, ಸ್ವಲ್ಪ ನೋಡಿಬಿಟ್ಟನ ಹುರ್ಕೋಬೇಕ್ರಿ. ಈಗ ಮನು ಇದ್ರೆ ಬೆಲ್ಲ ಒಡೆದು ಕೊಡ್ತೀನಂತ ಒಡ್ಯಾಕತ್ತಾನ ನೋಡ್ರಿ. ಅಂದರೆ ನಾನು ಒಡ್ಕೊತೀನಪ್ಪ ಅಂತಂದ್ರೂ ಕೇಳಿಲ್ಲ, ಇಲ್ಲ ಮಮ್ಮಿ ನಾನು ಮಾಡಿಕೊಡ್ತೀನಿ ಅಂತ ಬೆಲ್ಲನ ಒಡೆದು ಕೊಡಾಕತ್ತಾನ ನೋಡ್ರಿ. ಇನ್ನೂ ಮನ್ಕೊಂಡಿಲ್ಲ ತನು ಮನು ಅಂತೂ. ನಾವೆಲ್ಲ ಮನ್ಕೊಂಡ್ಮೇಲೆ ಹನ್ನೆರಡು ಗಂಟೆ ತನಕ ಎಚ್ಚರ ಇರ್ತಾರೆ ಅವರು. ನಾನು ಡೈಲಿ ಏನೈತಿಲ್ಲ ಎಂಟೂವರೆಗೆ ಒಂಬತ್ತು ಗಂಟೆಗೆ ಮನ್ಕೊಂಬಿಡೋದು, ಅವ್ರು ಮಾತ್ರ ಹನ್ನೆರಡು ಗಂಟೆಗೆ ಮನ್ಕೊಂತಾರು. ಹಿಂಗಾಗಿ ಈಗ ಅದು ಶೇಂಗಾ ಏನು ಹುರಿದು ಇಟ್ಟಿದ್ದೆ ಅಲ್ರಿ, ಅದು ಸ್ವಲ್ಪ ಲೈಟಾಗಿ ಸಪ್ಪಿನ ತಕ್ಕೊತೀನಿ, ಪೂರ್ತಿ ಏನು ತೆಗ್ಯಾಕೆ ಆಗಂಗಿಲ್ಲ ರೀ. ಮತ್ತು ಹುರಿದಿದ್ದ ಶೇಂಗಾ ತಂದುಬಿಟ್ರೆ ನೀಟಾಗಿ ತಕ್ಕೋಬೇಕಾಗುತ್ತೆ. ಉಸುಕೊಳಗೆ ಹುರಿದಿರ್ತಾರಲ್ರಿ, ಹಿಂಗಾಗಿ ಸ್ವಲ್ಪ ಉಸುಕೆಲ್ಲ ಹೋಗಿರ್ತೈತೆ ಅದ್ರೊಳಗೆ, ಅದಕ್ಕಾಗಿ ಅವು ನೀಟಾಗಿ ತಗೋಬೇಕಾಗುತ್ತೆ. ಹಸಿ ಶೇಂಗಾ ಇದ್ಬಿಟ್ರೆ ನೀವು ಸಪ್ಪಿ ಏನು ತೆಗೆಯೋದು ಬೇಕಾಗಿಲ್ಲ. ಅದಕ್ಕಾಗಿ ನಾನು ಸ್ವಲ್ಪ ತಕ್ಕೊತೀನಿ ರೀ, ಜಾಸ್ತಿ ತೆಗ್ಯಾಕೆ ಹೋಗಂಗಿಲ್ಲ. ಮತ್ತು ಅವು ಸರಿಯಾಗಿ ಅಷ್ಟೊಂದು ಉಚ್ಚಂಗೂ ಇಲ್ಲ ರೀ. ಅದಕ್ಕಾಗಿ ಈ ರೀತಿ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಸ್ವಲ್ಪ ಸಪ್ಪಿನ ತೆಗೆದ್ಬಿಟ್ಟು ಕೆರಾಕತ್ತೀನಿ ನೋಡ್ರಿ. ಅಂದರೆ ತಿಕ್ಕಿಬಿಟ್ಟು ಅಂದ್ರೆ ಪೂರ್ತಿನೂ ತಕ್ಕೋಬೋದು, ಒಂದು ಚೀಲೊಳಗೆ ಹಾಕಿಬಿಟ್ಟು ಚಲೋತ್ನಾಗ ತಿಕ್ಕಿಬಿಟ್ರೆ ಎಲ್ಲ ಹೋಗ್ತಾವ್ರಿ. ನಾನೇನು ಅಷ್ಟೆಲ್ಲ ಮಾಡೋಕ್ಕೆ ಹೋಗಲಿಲ್ಲ ರೀ. ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಸೊಪ್ಪಿನ ತಿಕ್ಕಿಬಿಟ್ಟು ಕೇರ್ಕೊಂಡು ಇಡಾಕತ್ತೀನಿ ನೋಡಿರಿ. ಮತ್ತು ಈ ಕಡೆ ಅಗಸಿ ಮತ್ತು ಅದಕ್ಕೆ ಚಟ್ನಿ ಬೇಕಾಗಿದ್ದೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ನನ್ನ ಮಗ ಇದ್ದರೆ ಶೇಂಗಾ ಹುರಿದ ತಕ್ಷಣ ಈ ರೀತಿ ತಿಂತಂದ್ರೆ ಯಾವಾಗಲೂ ಅದನ್ನೇ ತೋರ್ಸಾಕತ್ತಿದ್ದಂದ್ರೆ ಶೇಂಗಾ ಬೆಲ್ಲ ಈ ರೀತಿ ತಿನ್ನೋಕೆ ಇಷ್ಟಪಡ್ತಾರೆ. ಹೊರಗಡೆ ತಿನ್ನೋಕ್ಕಿಂತ ಇದೇ ರೀತಿ ತಿನ್ನೋದು ಭಾಳ ಬೆಸ್ಟ್ ರೀ. ಈಗ ಶೇಂಗಾ ಹುರಿದೇನು ಅಂದರೆ ಸಪ್ಪಿ ತೆಗೆದು ಇಟ್ಟಿದ್ದೆ ಅಲ್ರಿ, ಅದಕ್ಕೆ ಸ್ವಲ್ಪ ಬೆಲ್ಲ ಮತ್ತು ಶೇಂಗಾನ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊತೀನಿ. ಅಂದರೆ ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ, ಬಟ್ ನಾನು ಇದೇ ರೀತಿ ಮಾಡೋದು. ಅಂದರೆ ನಾನು ಎರಡು ಮಿಕ್ಸ್ ಮಾಡಿಬಿಟ್ಟನ ಪೌಡ್ರ್ ಮಾಡ್ಕೊತಿದ್ದೆ ರೀ. ಈ ಸಲ ಸ್ವಲ್ಪ ಬೆಲ್ಲ ಜಿಗಟ್ ಅನ್ಸಾಕತ್ತಿತ್ತು, ಅದಕ್ಕಾಗಿ ಎಲ್ಲ ಮಿಕ್ಸ್ ಮಾಡಿಬಿಟ್ರೆ ಅದು ಬೆಲ್ಲ ಜಾಸ್ತಿ ಆಗ್ಬಿಡ್ತಂದ್ರೆ ಅದು ಸಣ್ಣ ಆಗಂಗಿಲ್ಲ ರೀ. ಅದಕ್ಕಾಗಿ ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ಮಿಕ್ಸರ್ಗೆ ಮಿಕ್ಸ್ ಮಾಡ್ಕೊಳಕತ್ತಿದ್ದು. ಒಬ್ಬೊಬ್ರು ಏನು ಮಾಡ್ತಾರೆ, ಬರೀ ಶೇಂಗಾ ಪುಡಿ ಮಾಡಿಬಿಟ್ಟು ಆಮೇಲೆ ಬೆಲ್ಲನ ಸಣ್ಣಗೆ ಕುಟ್ಟಿ ಅದಕ್ಕೆ ಮಿಕ್ಸ್ ಮಾಡ್ಕೊತಾರೆ. ಅಷ್ಟೆಲ್ಲ ಭಾಳ ಟೈಮ್ ಹಿಡಿತೈತಿ. ಯಾವಾಗಲೂ ನಾನು ಇದೇ ರೀತಿ ಮಾಡೋದು. ಬೆಲ್ಲ ಸ್ವಲ್ಪ ಗಟ್ಟಿ ಇದ್ಬಿಟ್ರೆ ಸ್ವಲ್ಪ ಪುಡಿ ಮಾಡ್ಕೊಂಡ್ಬಿಟ್ಟು ಮಿಕ್ಸರ್ಗೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಚಲೋತ್ನಾಗ ಆಗ್ತೈತೆ ರೀ. ಬೆಲ್ಲ ಸ್ವಲ್ಪ ಜಿಗಿಟಿದ್ಬಿಟ್ರೆ ಮಿಕ್ಸರ್ಗೆ ಹಾಕಿದಾಗ ಸ್ವಲ್ಪ ಹತ್ಕೊಂತೈತಿ. ಅವಾಗ ಏನು ಮಾಡ್ಬೇಕಂದ್ರೆ ಸ್ವಲ್ಪ ಬೆಲ್ಲ ಹಾಕಬೇಕು, ಜಾಸ್ತಿ ಹಾಕಕ್ಕೆ ಹೋಗಬಾರ್ದು. ಅದಕ್ಕಾಗಿ ನಾನು ಈ ರೀತಿ ಸ್ವಲ್ಪ ಬೆಲ್ಲ ಹಾಕಿ ಮಿಕ್ಸರ್ಗೆ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ಅಂದರೆ ನೋಡ್ಕೊಂಡ್ಬಿಟ್ಟು ಹಾಕಬೇಕು. ನಾನಿಲ್ಲಿ ಒಂದೂವರೆ ಕೆ ಜಿ ಶೇಂಗಾಕ್ಕೆ ಒಂದು ಕೆ ಜಿ ಮೇಲೆ ಒಂದು ಎರಡು ನೂರು ಗ್ರಾಮಷ್ಟು ಬೆಲ್ಲ ಹಾಕಿರಬೇಕು. ಅಂದ್ರೆ ಫಸ್ಟಿಗೆಲ್ಲ ಮಿಕ್ಸ್ ಮಾಡ್ಕೊತಿದ್ರೆ ಆಮೇಲೆ ಸ್ವಲ್ಪ ಟೇಸ್ಟ್ ನೋಡಿಬಿಟ್ಟು ಸಪ್ಪಗೆ ಅನ್ಸಿದ್ರೆ ನಮ್ಮ ಮತ್ತೆ ಸ್ವಲ್ಪ ನೀರೊಳಗೆ ಕರಗಿಸ್ಬಿಟ್ಟು ಕಲ್ಸಕ್ಕೆ ಅದನ್ನ ಬೆಲ್ಲದ ರಸನ ಹಾಕ್ತೀನಿ. ಅಂದ್ರೆ ನೋಡ್ಕೊಂಬಿಟ್ಟು ಹಾಕಬೇಕಾಗುತ್ತೆ ರೀ. ಒಬ್ಬೊಬ್ಬರಿಗೆ ಜಾಸ್ತಿ ಸ್ವೀಟ್ ಇಷ್ಟ ಆಗ್ತೈತಿ, ಒಬ್ಬೊಬ್ಬರಿಗೆ ಅಷ್ಟೊಂದು ಸ್ವೀಟ್ ಇಷ್ಟ ಆಗಂಗಿಲ್ಲ. ಆವಾಗ ಒಂದೂವರೆ ಕೆ ಜಿ ಶೇಂಗಾಕ್ಕೆ ಒಂದು ಕೆ ಜಿ ಬೆಲ್ಲ ಹಾಕಿದ್ರೂ ಸಾಕಾಗುತ್ತೆ. ನಾನು ಈ ರೀತಿ ಮಾಡಾಕತ್ತಿದ್ದು ನೋಡಿರಿ. ಅಂದ್ರೆ ನಮ್ಮ ಮನೆಯೊಳಗೆ ಯಾವ ರೀತಿ ಇಷ್ಟ ಆಗುತ್ತಲ್ಲ ಆ ರೀತಿ ಮಾಡ್ಕೊಳಕತ್ತಿದ್ದು. ನಮಗಂತೂ ಸ್ವಲ್ಪ ಸ್ವೀಟ್ ಜಾಸ್ತಿ ಇದ್ರೇ ಇಷ್ಟ ಆಗುತ್ತೆ. ಆದ್ರೆ ಬೆಲ್ಲ ಮಾತ್ರ ಫಸ್ಟಿಗೆ ರುಬ್ಬ ಬಂದಾಗ ಸ್ವಲ್ಪ ಹಾಕಿದ್ದು, ಆಮೇಲೆಲ್ಲ ರುಬ್ಬಾದ್ಮೇಲೆ ಸ್ವಲ್ಪ ಟೇಸ್ಟ್ ನೋಡ್ಕೊಂಡ್ಬಿಟ್ಟು ಹಾಕಿದ್ರೆ ಆಯ್ತು ಅಂಥೇಳಿ. ಈಗ ಎಳ್ಳು ಏನೈತಲ್ಲ ಮಿಕ್ಸರ್ಗಾದ್ರೂ ಹಾಕಿಬಿಟ್ಟು ಹಂಗೆ ಹಾಕ್ಬೋದು, ಇಲ್ಲಾಂದ್ರೆ ಹಂಗನೂ ಹಾಕ್ಬೋದು. ನಾನೇನು ಮಾಡ್ತೀನಿ ಅಂದ್ರೆ ಮಿಕ್ಸರ್ಗೆ ಹಾಕಿ ಒಂದು ಎರಡು ರೌಂಡ ಪಲ್ಸ್ ಮೋಡೊಳಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು, ಅಂದರೆ ಅದೇನಂತಾರೆ ಜಸ್ಟ್ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಹಾಕಬೇಕಾಗುತ್ತೆ. ನೀವು ಹಂಗೆ ಹಾಕಿದ್ರು ನಡೀತೈತಿ, ಬಟ್ ಈ ರೀತಿ ಮಾಡಿ ಹಾಕೋದು ಬೆಸ್ಟ್ ಅಂತ ಅನ್ಸುತ್ತೆ. ಹಾಗಾದ್ರೆ ಒಂದೂವರೆ ಕೆ ಜಿ ಬೆಲ್ಲ ಒಳಗೆ ಇನ್ನಷ್ಟು ಬೆಲ್ ಬೆಲ್ಲ ಉಳ್ದೈತಿ. ಈಗ ಏನು ಮಾಡ್ತೀನಿ ಅಂದ್ರೆ ಒಂದು ಎರಡು ನೂರು ಗ್ರಾಮ್ ಅಷ್ಟು ಬೆಲ್ಲನ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕಿ ಕರ್ಗಿಸ್ಕೊಂತಿದ್ರೆ ಆಮೇಲೆ ಇದೇನು ರೆಡಿ ಮಾಡಿಟ್ಟಿದ್ದೆಲ್ಲ ಹೂರ್ಣ ಅದಕ್ಕೆ ಹಾಕಿಬಿಟ್ಟು ಕಲ್ಸಾಕೆ ಬರುತ್ತಂತೆ ಬಿಸಿ ಮಾಡಕ್ಕೆ ಇಡಾಕತ್ತೀನಿ ನೋಡ್ರಿ. ಅಂದ್ರೆ ಪಾಕ ಎಲ್ಲ ಮಾಡ್ಕೊಳಕ್ಕೆ ಹೋಗಬಾರ್ದು, ಜಸ್ಟ್ ಅದು ಬೆಲ್ಲ ಕರಗಬೇಕ್ರಿ. ಒಂದು ಅರ್ಧ ಬಟ್ಲಷ್ಟು ನೀರು ಹಾಕಿದ್ದೀನಿ, ಮತ್ತು ಜಾಸ್ತಿನೂ ನೀರು ಹಾಕಬಾರ್ದು. ಇದು ಹೂರ್ಣ ರೆಡಿ ಮಾಡೋ ಮುಂದಾಗ ಜಾಸ್ತಿ ನೀರು ಬೇಕಾಗಲ್ಲ ರೀ, ಒಂದು ಸಣ್ಣ ಬಟ್ಲಷ್ಟು ನೀರು ಹಾಕ್ಬಿಟ್ರೆ ಸಾಕಾಗುತ್ತೆ. ಅದಕ್ಕಾಗಿ ನಾನಿಲ್ಲಿ ಒಂದಿಷ್ಟು ನೀರು ಹಾಕಿಬಿಟ್ಟು ಕರಗಸಾಕ ಇಡ್ತೀನಿ ರೀ. ಇನ್ನು ಹಿಂಡಿ ಅದು ರೆಡಿ ಮಾಡ್ಕೋಬೇಕಲ್ಲ, ಶೇಂಗಾ ಹಿಂಡಿ ಮತ್ತು ಅಗಸಿ ಹಿಂಡಿ, ಅದು ಬೆಲ್ಲ ಕರಗು ಮಟ್ಟ ನಾನು ಈ ಕಡೆ ಶೇಂಗಾದ ಹಿಂಡಿ ಮತ್ತು ಅಗಸಿ ಹಿಂಡಿನ ರೆಡಿ ಮಾಡ್ಕೊತೀನಿ ನೋಡಿರಿ. ಯಾವಾಗಲೂ ಶೇಂಗಾ ಹಿಂಡಿ ರೆಡಿ ಮಾಡ್ಕೊಳಕ್ಕೆ ಏನೈತಲ್ಲ ಸ್ವಲ್ಪ ಎಣ್ಣೆ ಒಳಗೆ ಕರ್ಬೇವನ್ನ ಹುರಿದ್ಬಿಟ್ಟು ಹಾಕಿಬಿಟ್ರೆ ಹಿಂಡಿ ಏನೈತಲ್ಲ ಟೇಸ್ಟ್ ಆಗುತ್ತೆ ರೀ. ಅದಕ್ಕಾಗಿ ನಾನು ಒಂದು ಸ್ವಲ್ಪ ಎಣ್ಣೆ ಒಳಗೆ ಕರ್ಬೇವ ಮತ್ತು ಜೀರಿಗೆನ ಹುರಿದ್ಬಿಟ್ಟು ಹಾಕಿದ್ದೆ. ಈ ರೀತಿ ಮಾಡೋದ್ರಿಂದ ಭಾಳ ಮಸ್ತ್ ಆಗ್ತೈತಿ ಹಿಂಡಿ ರೀ. ಈಗ ಶೇಂಗಾ ಹಿಂಡಿನೂ ರೆಡಿ ಐತಿ, ಇನ್ನು ಅಗಸಿ ಹಿಂಡಿ ಅಷ್ಟು ಮಾಡ್ಕೊಂಡ್ಬಿಡ್ತಿದ್ರೆ ಎರಡು ಹಿಂಡಿ ರೆಡಿ ಅದು. ಇನ್ನು ಅದು ಹೂರ್ಣ ಅಷ್ಟು ರೆಡಿ ಮಾಡಿ ಇಟ್ಬಿಟ್ರೆ ಆಯಿತು, ಕೆಲಸ ಆಗುತ್ತೆ ನೋಡಿರಿ. ಇನ್ನು ಗ್ಯಾಸ್ ಕಟ್ಟಿ ಅಷ್ಟು ಕ್ಲೀನ್ ಮಾಡ್ಕೋಬೇಕು. ನಮ್ಮ ತನು ಇದ್ರೆ ಬಾಂಡೆ ತೊಳೆದ್ನಂತಂದಳು, ಅದಕ್ಕಾಗಿ ಇದನ್ನೆಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡಿಕೊಡ್ಬೇಕು ತನುಗ. ಈಗ ಎರಡು ಹಿಂಡಿ ಮಾಡಿ ಎತ್ತಿ ಇಟ್ಟಿದ್ದೀನಿ ರೀ. ಸ್ವಲ್ಪ ತಣ್ಣಗಾದ್ಮೇಲೆ ಡಬ್ಬಿಗೆ ಹಾಕಿ ಇಟ್ಕೊತೀನಿ. ಈಗ ಅದೇನು ಹೂರ್ಣ ಎಲ್ಲ ರೆಡಿ ಮಾಡಿಟ್ಟಿದ್ದೆ ರೀ, ಬೆಲ್ಲ ಮತ್ತು ಎಳ್ಳನ ಎಲ್ಲ ಹಾಕಿಟ್ಟಿದ್ದೆಲ್ಲ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈ ಕಡೆ ಬೆಲ್ಲ ಕರಗಿಸಿಟ್ಟಿದ್ದೆ ಆದರೆ ಅದನ್ನ ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಈ ರೀತಿ ಕಲಿಸ್ಕೋಬೇಕಾಗುತ್ತೆ. ಅಂದ್ರೆ ಪೂರ್ತಿ ಬಿಸಿದು ಹಾಕಕ್ಕೆ ಹೋಗಬಾರ್ದು, ಸ್ವಲ್ಪ ತಣ್ಣಗಾದ್ರೆ ನಡಿತೈತ್ರಿ. ಯಾವಾಗಲೂ ನಾವು ಬೆಲ್ಲದ ರಸ ಹಾಕ್ಲಿಕ್ಕಂದ್ರೂ ಅಂದ್ರೆ ಬೆಲ್ಲ ನಾವು ರುಬ್ಬ ಮುಂದಾಗ ಜಾಸ್ತಿ ಹಾಕಿದ್ದೀವಿ ಅಂದರೆ ಆಮೇಲೆ ಜಸ್ಟ್ ಬಿಸಿನೀರನ್ನು ಮಾಡಿಬಿಟ್ಟು ಹಾಕಿ ಕಲಿಸ್ಕೋಬೇಕಾಗುತ್ತೆ ರೀ. ನಾನಂತೂ ಈ ರೀತಿ ಮಾಡ್ತೀನಿ, ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ನೀವು ಯಾವ ರೀತಿ ಮಾಡ್ತೀರ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಾನಂತೂ ಫಸ್ಟ್ನೇ ಹಿಡ್ಕೊಂಡು ಇದೇ ರೀತಿ ಮಾಡೋದು, ಮತ್ತು ನಮ್ಮ ಅಜ್ಜಿಯಿಂದ ಕಲ್ತಿದ್ದು ನಾನು. ಅವ್ರು ಯಾವ ರೀತಿ ಮಾಡ್ತಿದ್ರಲ್ಲ ಅದೇ ರೀತಿ ನಾನು ಮಾಡೋದ್ರಿ. ಈಗ ಬೆಲ್ಲದ ರಸ ಏನು ಇಟ್ಟಿದ್ದೆಲ್ಲ ಅದನ್ನ ಕರಗಿಸ್ಬಿಟ್ಟು ಅದನ್ನ ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಈ ಹದಕ್ಕೆ ಕಲ್ಸ್ಕೋಬೇಕಾಗುತ್ತೆ ರೀ. ಭಾಳ ತೆಳ್ಳಗೂ ಮಾಡ್ಕೊಳಕ್ಕೆ ಹೋಗಬಾರ್ದು ಮತ್ತು ಭಾಳ ಗಟ್ಟಿನೂ ಮಾಡ್ಕೊಳಕ್ಕೆ ಹೋಗಬಾರ್ದು. ಸ್ವಲ್ಪ ಗಟ್ಟಿ ಆದರೆ ನಡೀತೈತ್ರಿ. ಮತ್ತು ನಾವು ಹೋಳ್ಗೆ ಮಾಡೋ ಮುಂದಾಗ ಸ್ವಲ್ಪ ಬಿಸಿನೀರು ಹಾಕಿ ಅಳಸು ಮಾಡ್ಕೋಬೋದು. ಅಳಸಾಗ್ಬಿಡ್ತಂದ್ರೆ ಮತ್ತೆ ಶೇಂಗಾ ಹುರಿದು ಹಾಕಬೇಕು, ಮತ್ತು ಸ್ವೀಟ್ ಕಮ್ಮಿ ಆಗ್ತೈತಿ, ಈ ರೀತಿ ಎಲ್ಲ ಪ್ರಾಬ್ಲಮ್ ಬರ್ತೈತಿ. ಅದನ್ನ ಸ್ವಲ್ಪ ಗಟ್ಟಿ ಇದ್ದರೆ ನಡೀತೈತ್ರಿ. ಅದಕ್ಕಾಗಿ ನಾನು ಸ್ವಲ್ಪ ಗಟ್ಟಿನೇ ಕಲ್ಸ್ಕೊಂಡಿದ್ದು. ನಾಳೆ ಹೋಳ್ಗೆ ಮಾಡ್ತೀನಿ ರೀ, ಇವತ್ತೇನು ಮಾಡೋಕ್ಕಾಗಂಗಿಲ್ಲ. ನಾಳೆ ಕಾಯಿಪಲ್ಯ ಅದು ತರೋದೈತಿ, ಎಲ್ಲ ತಂದುಬಿಟ್ಟು ಹೋಳ್ಗೆ ಮಾಡ್ಕೋಬೇಕು.
ಈಗ ಹೂರ್ಣ ರೆಡಿ ಮಾಡಿ ಇಟ್ಬಿಟ್ಟು ಇನ್ನು ಹಿಂಡಿಯನ್ನು ಮಾಡಿ ಇಟ್ಟಿದ್ದಲ್ರಿ, ಅದನ್ನು ಡಬ್ಬಿಗೆ ಹಾಕಿ ಇಟ್ರೈತಂತ ಡಬ್ಬಿಗೆ ಹಾಕಾಕತ್ತೀನಿ ನೋಡಿರಿ. ಕೆಳಗಡೆ ಭಾಳ ಹೊಲಸಾಗೈತಿ, ಏನಕ್ಕ ಎಷ್ಟು ಹೊಲಸು ಇಟ್ಟಿರಂತ ಅನ್ನಕ್ಕೆ ಹೋಗ್ಬೇಡ್ರಿ. ಶೇಂಗದ ಸಪ್ಪಿ ಅದು ಎಲ್ಲ ಬಿದ್ದೈತಲ್ಲ, ಅದಕ್ಕಾಗಿ ಎಲ್ಲ ಕೆಲಸ ಮುಗಿದ್ಮೇಲೆ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ರೈತಂತ ಬಿಟ್ಟಿದ್ದೀನಿ ರೀ. ಫಸ್ಟಿಗೆ ಕ್ಲೀನ್ ಮಾಡೋಕೆ ಹೋಗಿಲ್ಲ ಅದಕ್ಕಂತೇಳಿ. ಅಂದ್ರೆ ನಾನು ಕ್ಲೀನ್ ಮಾಡಿಬಿಟ್ರೂ ಮತ್ತದು ಎಲ್ಲ ಕಸ ಬಿದ್ದುಬಿಡ್ತೈತಲ್ಲ, ಅದಕ್ಕೆ ಒಟ್ಟಿಗೆ ಕ್ಲೀನ್ ಮಾಡ್ಕೊಂಡ್ರೆ ಐತಂತ ಬಿಟ್ಟಿದ್ದು. ಕೆಲಸನೂ ಜಾಸ್ತಿ ಆಗಿತ್ತು, ಹೀಗಾಗಿ ಸೋಮವಾರತನದಿಂದ ಹಂಗೆ ಬಿಡೋದಾಗ್ಬಿಡ್ತೈತೆ ನೋಡಿರಿ. ಈಗ ಹಿಂಡಿನೂ ಡಬ್ಬಿಗೆ ಹಾಕಿ ಎತ್ತಿ ಇಟ್ಟಿದ್ದೀನಿ. ಸ್ವಲ್ಪ ಮಾಡ್ಕೊಂಡಿದ್ದೀನಿ ರೀ, ಹಿಂಡಿ ಜಾಸ್ತಿ ಮಾಡ್ಕೊಳಕ್ಕೆ ಹೋಗಿಲ್ಲ. ಮತ್ತು ಖಾಲಿ ಆದ್ರೆ ಮಾಡ್ಕೊಳಕ್ಕೆ ಬರ್ತೈತಿ, ಜಾಸ್ತಿ ಏನು ಟೈಮ್ ಬೇಕಾಗಿಲ್ಲಲ್ಲ ಹಿಂಡಿ ಮಾಡೋಕೆ. ಅದಕ್ಕಾಗಿ ಸ್ವಲ್ಪ ಮಾಡ್ಕೊಂಡಿದ್ದು. ಇನ್ನು ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕಿಸಿಂದ ತನಗೆ ಬಾಂಡೆ ತೊಳ್ಯಕ್ಕೆ ಹಚ್ತೀನಿ ರೀ. ನಂಗಂತೂ ಫುಲ್ ಕಾಲು ನೋವು ಬಂದಿತ್ತು, ಹೀಗಾಗಿ ತನಗೆ ಬಾಂಡೆ ತೊಳೆಯಮ್ಮ ಅಂತ ಅಂದ್ಕೂಡ್ಲೆ ಬಾಂಡೆ ತೊಳ್ಯಾಕತ್ತಾವ ನೋಡ್ರಿ. ಮ್ಯೂಸಿಕ್ ಕೇಳ್ಕೊಂತನೇ ಬಾಂಡೆ ತೊಳೆಯೋದು. ಯಾವಾಗಲೂ ಆಕಿ ಫೋನ್ ಇರ್ಲಿಕ್ಕಂದ್ರೆ ಬಾಂಡೆ ತೊಳ್ಯಾಕೆ ಹೋಗೋದೇ ಇಲ್ಲ ರೀ. ಫಸ್ಟಿಗೆ ಫೋನ್ ಹಚ್ಚಿಬಿಟ್ಟನೆ ಬಾಂಡೆ ತೊಳ್ಯಾಕೆ ಸ್ಟಾರ್ಟ್ ಮಾಡೋದು. ಈಗ ಹಾಡ ಕೇಳ್ಕೊಂತ ಬಾಂಡೆ ತೊಳ್ಯಾತಾವ ನೋಡ್ರಿ. ಟೈಮ್ ಹನ್ನೆರಡು ಗಂಟೆ ಆಗಿ ನಲ್ವತ್ತ್ಮೂರು ನಿಮಿಷ, ಸಾರಿ ಹನ್ನೊಂದು ಗಂಟೆ ಆಗಿ ನಲ್ವತ್ತ್ಮೂರು ನಿಮಿಷ ಆಗೈತಿ. ಈ ಕೆಲಸ ಆಯ್ತು ನೋಡ್ರಿ. ತನು ಅಷ್ಟು ಬಾಂಡೆ ತೊಳೆದ್ಬಿಟ್ರೆ ಮನ್ಕೊಂಬಿಡೋದು. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ.